ಹೊಡ್ದಾಕಿರೋದು ನಮ್ಮಪ್ಪ ಗ್ರೇಟ್ ರಾಜೇಗೌಡ ಹೊಡೆದಾಕಿದ್ದಾರೆ. ನೀನು ನನಗೆ ಫುಲ್ ಮಲ್ಕೊಂಡಿರೋನ ಎಬ್ಬಿಸ್ಬಿಟ್ಟು ನಿದ್ದೆನೇ ಗೆಲ್ಸ್ಬಿಟ್ಟಿದ್ದೆ ನೀನು.
ಫ್ರೆಂಡ್ಸ್, ಇವಳು ಯಾವುದೋ ಒಂದು ವಿಡಿಯೋ ಹುಡುಕ್ತಾವಳೆ ಒಂದು.
ಅಂತವ್ರಿಗೆ ಇಲ್ಲಿ ಒಂದು ದೊಡ್ಡ ಗುಳ್ಳೆ ಆಗಿತ್ತು ಇಷ್ಟಪ್ಪ. ಅವರು ಆ ದೇವ್ರನ್ನ ಬೇಡ್ಕೊಳ್ಳೋ ತಕ್ಷಣ ಫುಲ್ ರಾತ್ರಿ ಎದ್ದು ನಮ್ಮ ಮನೇಲಿ ಗಮ್ ಅಂತ ಐತೆ ಅಂತ ಹೊಟ್ಟೆ ಎಷ್ಟು ಹಶ್ವಾಗಿ ಬಂದ್ರೆ ಇನ್ನೂ ಅಡುಗೆನೇ ಮಾಡಿಲ್ಲ ಫ್ರೆಂಡ್ಸ್.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಪ್ರೀತಿಯ ಗೌಡ್ರ ಹುಡುಗಿ. ಸೊ ಇವತ್ತು ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ನಾವು ಅಮ್ಮ ಮೇಲೆ TV ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಅದಕ್ಕೇನೆ ಏನು ಫ್ರೆಶ್ ಅಪ್ಪು ಆಗಿಲ್ಲ, ಏನೂ ಇಲ್ಲ, ಬರೀ ಬ್ರಷ್ ಮಾಡಿ ಇವಾಗ ಅಮ್ಮ ಮನೆಗೆ ಹೋಗ್ತಿದ್ದೀವಿ. ಆಫ್ಟರ್ ಎಷ್ಟು ಒಂದು 6 ಮಂತ್ಸ್ ಮೇಲೆ ಹೋಗಿತ್ತು ಅಮ್ಮ ಮನೆಗೆ ಹೋಗಿ. ಇವಾಗ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು TV ನೋಡಿಕೊಂಡು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಇವತ್ತೆಲ್ಲ ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಮ್ಮ ಅಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಇದರಲ್ಲಿ ಈ ಒಂದು ವ್ಲಾಗಲ್ಲಿ ಫುಲ್ ಕಂಪ್ಲೀಟಾಗಿ. ಆ್ಯಂಡ್ ನಮ್ಮ ಅಮ್ಮ ಎಲ್ಲ ತೋರಿಸ್ತೀನಿ ಹೆಂಗಿದೆ ಅಂತ. So come let's go. So guys, finally ಇವಾಗ ಆ್ಯಕ್ಚುಲಿ ನಾವು ಹೋಗ್ತಾ ಇದ್ದೀವಿ, ಆನ್ the way ಇದ್ದೀವಿ.
ಲಕ್ಷಣ ಐತ್ ಮಗ್ದಲ್ಲ ಹುಡುಗಿಗೆ.
ತುಂಬಾ ತುಂಬ ಟ್ರಾಫಿಕ್ ಇದೆ ಆ್ಯಕ್ಚುಲಿ. ಸೊ ನೋಡೋಣ ಇರಿ. ಅದು ಮಿಣ್ಕ ಮಿಣ್ಕನೇ ಹೊಡಿಯೋದು ಚಿನ್ನ, ಮಿಣ್ಕ ಮಿಣ್ಕ ಹೊಡೆದ್ರೇನೆ 500 ರೂಪಾಯಿ ಇರುತ್ತೆ.
ನಮ್ಗಂತೂ ಆ ಟ್ರಾಫಿಕ್ ಅಲ್ಲಿ ನಿಂತ್ಕೊಂಡ್ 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 ತಲೆ ಕೆಟ್ಟೋಗ್ಬಿಡುತ್ತೆ ಗಾಯ್ಸ್. ಏನ್ ಮಾಡೋದಂತಾನೆ ಗೊತ್ತಾಗಲ್ಲ ನೋಡಿ.
ಚಿನ್ನು, ನಾಗರೋವಿ ಮೇಲೆ ಬರಬೇಕಿತ್ತು ಚಿನ್ನು. ಈ ಪೆಂಗ ನಾನ್ ಮಾಡ್ತೀನಿ ಅಂತ ಇವತ್ತು ವ್ಲಾಗ್ ಮಾಡ್ತಾ ಇರೋದು ಗೈಸ್.
ನಾನ್ ಹಂಗೆಲ್ಲ ಮಾಡಲ್ಲ ಗಾಯ್ಸ್.
ಓ,
ನೋಡಿ ಗಾಯ್ಸ್, ಇವರು ಬ್ಲಾಗ್ ಮಾಡ್ತಾ ಇದಾರೆ, ಬ್ಲಾಗ್ ಮಾಡ್ತಾ ಇದಾರೆ.
ಯಾರೋ ಫೋನ್ ಮಾಡ್ತಾರೆ. ಅಯ್ಯೋ, ನಮ್ಮ ಅಮ್ಮ ಅಷ್ಟೇ ಇವಾಗ ಉಗಿತಾರ ನೋಡು. ಇರು ಫೋನ್. ಮಮ್ಮಿ, ಯೂನಿವರ್ಸಿಟಿ ಅಮ್ಮ, ಫುಲ್ಲು ಟ್ರಾಫಿಕ್ ಕಣಮ್ಮ.
ನೋಡಿ ಗಾಯ್ಸ್, ಫುಲ್ಲು ಟ್ರಾಫಿಕ್ ಐತೆ.
ಹಾ, ಕಾರ್ ಸ್ಟಾರ್ಟಲ್ಲಿ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಇಲ್ಲೇ ಬಿಡ್ತಾವನ ಆಗ್ಲೇ ಗೈಸ್.
ಆದ್ರೂ ಏನು
ಇವನು ಓಡಿಸ್ತಾರೆ ಅವತಾರ. ಏನು ಸ್ಟಾರ್ಟಲ್ಲಿ ಇದೆ ಇವಾಗ, ಹ್ಯಾಂಡ್ ಬ್ರೇಕ್ ಎತ್ತೋ.
ಸ್ಟಾರ್ಟಲ್ಲಿ ಐತೆ, ಸ್ಟಾರ್ಟಲ್ಲಿ ಐತೆ. ಬಿಡ್ರಿ ಬಿಡ್ರಿ, ನಾನು ನಿಲ್ಲಿಸ್ತೀನಿ.
ಹಿಂಗೆ ಹಿಂಗೆ ಹಿಂಗ್ ಬಿಡೋದು ಹಿಂದೆಗಡೆ ಕಾರ್ನ. ಚಿನ್ನು ಬೇಡ ಅಮ್ಮ, ಚಿನ್ನು ನಿಜ ಅವ್ನು ಬಿಡ್ತಾನೆ, ಸೀರಿಯಸ್ಲಿ ಹೇಳ್ತಾ ಇನ್ ಪಾಪು ನಿಜವಾಗ್ಲೂ. ಸಂತು ಕ್ಲಚ್ನ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡು, ಲೆಫ್ಟಲ್ಲೇ ಹೋಗು ನೀನು.
ನೋಡಿ, ಹಿಂಗೆ ಇಷ್ಟೇ ಬಿಡ, ಇನ್ನೇನು ಬೇಡ ನಿನ್ಗೆ.
ಅವನು ಫುಲ್ ರ್ಯಾಶ್ ಆಗಿ ಬಿಡ್ತಾನೆ. ಹಾ ಬಿಡು ಅಷ್ಟೇ,
ಇವಾಗ ಪಕ್ಕಾ ಹೋಯ್ತೀನಿ, ಏನಂದ್ರೆ ಗೇರ್ಗೆ ಹಾಕ್ನಲ್ಲ.
ಲೆಫ್ಟಲ್ಲೇ ಇರು, ಲೆಫ್ಟಲ್ಲೇ ಇರು ಇವಾಗ ಅಷ್ಟೇ. ನೀನು ರೈಟಿಗೆ ಹೋಗ್ಬೇಡ ಹೇಳಿದ್ದೀನಿ ಇವಾಗಲೇ.
ಆರಾಮ ನೀನ್ ಹಿಂಗೆಲ್ಲ ಹ್ಯಾಂಡ್ಲ್ ಮಾಡ್ಬೇಡ ಕಣೆ. ಹಿಂಗೋಗಿ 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 ಹಿಂಗ್ ಬಂದು ಹಿಂಗೆ ಯಾಕೆ ಅಷ್ಟೇ ಗೇರು ಸುಮ್ಮನೆ ಅದು ಯಾಕೆ ಹಿಂಗೆ ಅಲ್ಲಾಡ್ಕೊಂಡೆಲ್ಲ ಗೇರ್ ಹಾಕ್ತೀಯ?
ಲೆಫ್ಟಲ್ಲೇ ಇರು ನೀನು,
ಗಾಯ್ಸ್,
ನೋಡ್ತೀನಿ.
ಕೊಡ್ತೀಯ
ಹಾ ನೋಡಲ್ಲ ಹೆಂಗ್ ಬಿಟ್ಟ
ಕೊಡ್ಬಾರ್ದು ಎಷ್ಟಾಯ್ತು.
ಚಿನ್ನು. ನಿಜ ಅವ್ನು ಓಡ್ಸಲ್ಲ ಪಾಪ, ಹೇಳ್ತಾ ಇದೀನಿ ನಮ್ಮ ತಾಯಿಣೆಗನು.
ಹೌದಾ?
ಲವ್ ಒಂದ್ ದಿವಸ ಆಫ್ ಕ್ಲಚ್ ಓಡ್ಸೋ.
ಓಡಿಸ್ತೀನಿ ಗಾಯ್ಸ್ ನಾನು ಕಾರೆಲ್ಲ. ಏನ್ ಗೊತ್ತಾ, ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇ.
ಅಪ್ಪ ನನ್ಗಂತೂ ಕಾರ್ ಕೊಡಕ್ ಭಯ ಅಪ್ಪ.
ಈ
ಅಡ್ಜಸ್ಟ್ ಆಯ್ತು
ಅಲ್ಲಪ್ಪಲ್ ಹ್ಞೂ ಅದನ್ನೇ ಹೇಳ್ತಾರ ನಿನ್ಗೆ, ಅವನಿಗೆ ಕ್ಲಚ್ ಅರ್ಧ ಅರ್ಧ ಹಿಡಿತಾವನೆ ಅಂತ.
ತರ ಸೌಂಡ್ ಮಾಡ್ತೀಯ ಗಾಡಿ? ಕ್ಲಚ್ ಹಿಡಿಬೇಕು.
ಕ್ಲಚ್ಚೇ ಹಿಡ್ದಿಲ್ಲ ಕ್ಲಚ್ಚೇ ಮುಟ್ಟಿಲ್ಲ ನಾನು ಇವಾಗ.
ಗೇರ್ ಹಾಕ್ಬೇಕಾದ್ರೆ ಸೌಂಡ್ ಬರ್ತೈತ್ ಸಂತು.
ಅದು ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇ.
ಏನ್ ಅಡ್ಜಸ್ಟ್ ಆಗೋವರೆಗೂ?
ನೋಡಿ ಫ್ರೆಂಡ್ಸ್, ಈ ತರ ಯಾವ್ದೋ ಕಾರ್ ಕಲ್ತ್ಬಿಟ್ಟು ಒಂದ್ ಕಾರ್ ಓಡಿಸ್ಬಿಟ್ಟು ಇನ್ನೇ.
ನೀನ್ ಎಲ್ಬೋರ್ಡ ಕಲಿಯಕ್ ಇವಾಗ?
ಕಾರ್ ಓಡಿಸ್ತೀನಿ ಗಾಯ್ಸ್.
ಹಾಫ್ ಕ್ಲಚ್ ಅಲ್ಲಿ ಯಾರು ಕಲಿತಾರ ಅವರೇ ಮಸ್ತ್ ಡ್ರೈವರ್.
ನೋಡ್ರಿ, ಇವಾಗ ಕರೆಕ್ಟ್ ಆಗುತ್ತೆ. ಅಭ್ಯಾಸ ಆಗುವವರೆಗೂ ಅಷ್ಟೇ.
ನೋಡ್ತೀನಿ. ಕೈ ಎತ್ತಪ್ಪ ಶಿವಪ್ಪ ತಂದೆ, ಒಳ್ಳೆ ಅಂಕಲ್ ತರ ಅಲ್ಲಿ ಇಲ್ಲಿ ಕೈ ಹಿಡ್ಕೊಂಡ್ ಕುತ್ಕೋತೀಯ. ನೋಡಿ ಗೈಸ್, ನನ್ ಕಾರ್ ಗ್ಲಾಸ್ ಹೊಡ್ದಾಕೋ ಬಂದವನೆ, ಗ್ಲಾಸ್ ಹೊಡ್ದಾಕೋ ಬಂದವನೆ.
ಅಂಕಲ್ ತರ ಮದ್ವೆ ಆದ್ಮೇಲೆ ಅಂಕಲೇನೆ.
ಎತ್ಕೊಂಡ್ ಹೋಗ್ಬಿಟ್ಟು ಹೈವೇಲಿ ನನ್ಗೆ ಅದೆಲ್ಲ ಬೇಕಾಗಿಲ್ಲ, ಅದ್ ಸರಿ ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ಅವಾಗಿದೆ ಹಬ್ಬ ನಿನ್ಗೆ.
ಫ್ರೆಂಡ್ಸ್, ಅದೇನಾಯ್ತು ಗೊತ್ತಾ ಫ್ರೆಂಡ್ಸ್, ಇವಾಗ ಹೈವೇಲಿ ಹಿಂಗ್ ಹೋಗ್ತಾ ಇದ್ನಾ, ಹಿಂಗ್ ಹೋಯ್ತಾ ಇದ್ನ ಹೈವೇಲಿ, ಯಾವ್ದೋ ಒಂದ್ ಕಲ್ ಬಂದ್ ಸಡನ್ ಆಗಿ ಬಿತ್ತು. ಅದ್ ನಾನ್ ಮಾಡಿದೀನ ಹೇಳ್ರಿ? ಆಯ್ತು, ಅನ್ಎಕ್ಸ್ಪೆಕ್ಟೆಡ್ ತಾನೇ ಆಗಿದ್ದು ಅದು.
ಹೌದು, ನೀನೇ ಮಾಡಿದ. ನಾನು ಎಷ್ಟ್ ಸಲ ಹೇಳ್ದಾಗ ಕಾರ್ ಎತ್ಕೊಂಡ್ ಹೋಗ್ಬೇಡ, ನಂಗೆ ಯಾಕೋ ಅನ್ಸ್ತಿದೆ ಅಂತ ಹೇಳ್ತಾ ಇದ್ದೀನಿ.
ಅನ್ಎಕ್ಸ್ಪೆಕ್ಟೆಡ್ ಏಟ್ ಆಗೋ ಅದೇನೋ ಬಿದ್ದಿದ್ ಇಷ್ಟೇ ಚಿಕ್ಕ ಕಲ್ಲು ಫ್ರೆಂಡ್ಸ್, ಅದೇ ಹೊಡೆದಿದ ತಕ್ಷಣ ಟಕ್ಕ ಅಂತ ಕ್ರಾಕ್ ಬಿಟ್ಬಿಡ್ತದು.
ನೀನಂದ್ರು ಇವನೇ ನನ್ನ ಕಾರ್ ಫಸ್ಟ್ ತಗೊಂಡ್ಮೇಲೆ ಟಚ್ ಮಾಡಿರೋದು ಎಲ್ಲ, ಇವನೇ ನನ್ನ ಕಾರ್ನ ಸ್ಕ್ರ್ಯಾಪ್ ಮಾಡಿರೋದು ಎಲ್ಲ. ನಿನ್ ಖುಷಿ ಒಳಗೊಳಗೆ ಯಾವ್ದು ಒಂದ್ ಸರ್ವಿಸ್ ಕೂಡ ಮಾಡಿಸ್ಬೇಡ, ಎಲ್ಲ ನಾನೇ ಮಾಡಿಸ್ಬೇಕು. ಅದ್ರಲ್ಲಿ ಇವರೆಲ್ಲ ಅವನಿಗೆ ಸಪೋರ್ಟು, ಇವನು ನಮ್ಮ ಅಣ್ಣ ಎಲ್ಲಾರು ಅವನಿಗೆ ಸಪೋರ್ಟು.
ನನ್ಗೆ ಯಾರು ಸಪೋರ್ಟ್ ಮಾಡಬೇಡಿ ಫ್ರೆಂಡ್ಸ್, ನಾನು ಯಾರು ಸಪೋರ್ಟ್ ಇಲ್ದೇನೆ ಬೆಳಿತೀನಿ, ನನ್ಗೆ ಯಾರು ಸಪೋರ್ಟ್ ಮಾಡಬೇಡಿ.
ಬಾರಿ ಗನಂದಾರಿ ಕೆಲಸ ಮಾಡ್ತಾನೆ ಇವನು ಅಂತ. ಹಾ ಹೌದು, ಬೆಳ್ದು ಹೌದು ಬಾ.
ಟಿಕ್ ಟಾಕಲ್ಲಿ ಹಂಗೆ ಸಪೋರ್ಟ್ ಇಲ್ದೇನೆ ಬೆಳೆದಿದ್ದು.
ನೋಡ್ರಿ, ಅಷ್ಟೇ ಅಭ್ಯಾಸ ಆಗೋಯ್ತು.
ಓ ಇವಾಗ ಎಂತಕ್ಕೆ? ಅವಾಗ ಮಾತ್ರ ಇವಾಗ ಹೇಳ್ತೀನಿ ವಿಡಿಯೋಲಿ.
ಆಡ್ತಾ ಇರ್ತಾರಲ್ಲ, ಈಕ್ವಲೈಸರ್ ಬರುತ್ತೆ, ಪಿನ್ ಪಾಯಿಂಟ್ ಮಾಡಿ ಶೂಟ್ ಮಾಡೋದು. ಅದರ ಬ್ಲ್ಯಾಕು ಬ್ಲೂ ಕಲರ್ ಆಗಿ ಸೆಟ್ ಮಾಡ್ಕೊಬೋದು ನೋಡಿ.
ನೋಡಿ ಗೈಸ್, ನಾನು ಮಾತಾಡಲ್ಲ.
ಜೋರಾಗಿ ಮಾತಾಡಿ ಗಾಯ್ಸ್, ನಿಧಾನಕ್ಕೆ ಯಾಕೆ ಗಾಯ್ಸ್ ಮಾತಾಡ್ತೀರಾ? ಮಾತಾಡಿ ಗಾಯ್ಸ್ ಜೋರಾಗೆ.
ಇವನು
Right, I won't speak ಅಂತ.
ಇವತ್ತು ನಾನು ಅಂದಿರೋದು ಏನಾದ್ರು ಅವ್ರು ಮಾಡಿದ್ರು ಅನ್ಕೊಳ್ಳಿ ಗಾಯ್ಸ್.
ಮಾಡೇ ಮಾಡ್ತೀನಿ. ಏನ್ ಮಾಡ್ತೀಯಾ? ಏನ್ ಮಾಡ್?
ನೋಡಿ ಗೈಸ್, 15 Pro Max ತಗೋತಿದ್ದಾರೆ. ಯಾವ್ದು ತಗೋತಾ ಇದ್ದೀರಾ? 15 Pro ತಗೋತಾ ಇದ್ದೀರಾ?
ಇನ್ನ ಕನ್ಫರ್ಮ್ ಅಲ್ಲಿ ಇನ್ನ ಚೆಕ್ ಮಾಡ್ತಾವ್ರ ಅಷ್ಟೇ. ಆಯ್ತು ಅಂದ್ರೆ ತಗೊಳ್ಳೋಣ, ಆಗಿಲ್ಲ ಅಂತಂದ್ರೆ ನೀವು Phone ತಗೊಳ್ಳೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಸ್ತಾ ಇದೀನಿ.
ನಾನು ಇವಾಗ 16 Pro Max. ಹಾಂ
ಏನಾದ್ರೂ ಅಮೌಂಟ್ ಕೊಡಬೇಕು ಅಂತ ಅಲ್ಲಿ ಏನಾರ ಅಂದ್ರೆ
ಬ್ರೋ ಬನ್ನಿ ಮೇಲ್ಗಡೆ ಬನ್ನಿ.
ಹಾಂ,
ನೀವೇನೆ ಪೇ ಮಾಡ್ಬೇಕು.
ಈ ಕಡೆ ನೋಡು, ಮಕ್ ಮಕ್ಕ ಕೊಡ್ದಾಕ್ಬಿಡ್ತೀನಿ.
ಬನ್ನಿ ಮೇಲೆ ಹೋಗೋಣ, ಮೇಲೆ ತಗೊಂಡೇ ಬಿಡ್ತೀನಿ, ಬನ್ನಿ ಹೋಗೋಣ.
ನನ್ನ ಹತ್ರ ದುಡ್ಡು ಕೇಳಬಾರ್ದಪ್ಪ, ಹೇಳಿದ್ದೀನಿ.
ಮತ್ತೆ ಬ್ರೋ ತಗೊಳ್ಳೋಣ
ಬಾ ಮಮ್ಮಿ. ಇವಾಗ ಮೇಲೆ ಹೋಗ್ಬಿಟ್ಟು ಚೆಕ್ ಮಾಡೋಣ ಗೈಸ್.
15 Pro
ಇವಾಗಲೇ ಯಾವ ಥರ ನನ್ನ ಬೇಕಿದ್ರೆ ಮೀರಿಸ್ತಾನೆ. ನೀನು 15 Pro ನಾನೇ ಕೊಡಿಸ್ಬಿಟ್ರೆ ಅಷ್ಟೇ, ಕತೆ ಮುಗೀತು, ನನ್ನೇ ಸೋಲ್ಸ್ಬಿಡ್ತಾನೆ.
ನೋಡಿ ಗಾಯ್ಸ್, ಫೋನ್ ಕೊಡ್ತಾರೆ.
ಹಾ, ನೆಕ್ಸ್ಟ್ ಯಾವ ಫೋನ್ ತಗೋತೀಯಪ್ಪ?
ಹಂಗಾಯ್ತು ಅಂದ್ರೆ ಫೋನ್ ಎಕ್ಸ್ಚೇಂಜ್, ನನ್ನ ಫೋನಿಗೆ ಕೊಟ್ಬಿಟ್ಟು ಇಸ್ಕೊತೀನಿ ಬಿಡಿ, ಎಕ್ಸ್ಟ್ರಾ ಏನು ಅಮೌಂಟ್ ಕೊಡಂಗಿಲ್ಲ ಅಷ್ಟೇ.
ಹಾ ಅಷ್ಟೇ, ಹಂಗೆ ತಗೊಳ್ಳಿ, ಬೆಸ್ಟು.
ನೀವಿದ್ದೀರಲ್ಲ ಎಕ್ಸ್ಟ್ರಾ ಕೊಡೋಕೆ ಏನಾಗುತ್ತೆ?
ಎಕ್ಸ್ಟ್ರಾನೂ ಕೊಡಲ್ಲ, 1 ರೂಪಾಯಿ ಇಬ್ರಿಗೂ ಕೊಡಲ್ಲ, ಏನಾದರೂ ಮಾಡ್ಕೊಳ್ಳಿ ಇಬ್ರಲ್ಲಿ. ನಾನು ಆಚೆ ಹೋಗ್ತೀನಿ ಅಂತ ಮುನ್ಸ್ಕೊಂಡು ಕುತ್ಕೊಂಡವನೆ ಗೈಸ್.
ಏನು ಐಫೋನ್ ತೊಗೊಳಕ್ ಹೋದ, ಯಾವುದೂ ಆಗಿಲ್ಲ ಒಂದು.
ಅವನು ಚೆನ್ನಾಗಿ ಎಲ್ಲದರಲ್ಲೂ ಚೆಕ್ ಮಾಡಿಸಿ ಮಾಡಿಸಿ ಸಿಬಿಲ್ ಹಾಳು ಮಾಡ್ಕೊಂಬಿಟ್ಟಿದ್ದಾನೆ ಗೈಸ್. ನಂದ್ರಲ್ಲಿ ಕೊಡ್ಸೋಕ್ಕೂ ನನ್ನಲ್ಲೂ ಲೋನ್ ಆಗಲ್ಲ, ಪರ್ಸ್ನಲ್ ಲೋನ್ ತೊಗೊಬಿಟ್ಟಿದ್ದೀನಿ.
ಅವನಿದ್ರೆ ಫೋನೇ ತೊಗೊಳಕ್ಕಾಗಲ್ವಂತೆ,
ಸಂತು ಫಾಕ್ಸರ ನಿಮ್ಮ ಮಕ ನೋಡಿ ತೋರಿಸ್ತೀರಾ ಪ್ಲೀಸ್, ದಯವಿಟ್ಟು. ಸಂತು ತೋರಿಸ್ತೀವಿ ಇವಾಗೇನು ತೋರಿಸಲ್ಲ, ಹೆಂಗೆ ನೋಡಿ ಮುಗುಳ್ನಾಗೆ ನೋಡಪ್ಪ, ಯಾಕೆ ಇವಾಗ ಹೌದು ಉರ್ಕೊಂಡು ಕೂತ್ಕೊಂಡಿದ್ದೀವಿ. ನೋಡಿ ಗೈಸ್, ಯಾರೋ ಲವ್ ಬೈಟ್ಸ್ ಕೊಟ್ಟವ್ರೆ ಇಲ್ಲಿ ನೋಡಿ ಗೈಸ್.
ಫೋನ್ ಸಿಕ್ಕಿಲ್ಲ ಅಂತ.
ಅಯ್ಯೋ ನೋಡ್ರೆ ಗುರು, ಅಲ್ಲಿ ನಾನು ಹಿಂದ್ಗಡೆ ಕುತ್ಕೊಂಡು ಬರ್ತಾ ಇದ್ದೀನಿ.
ಗೈಸ್ ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ಸಂತು ನನ್ನ ಹತ್ರ ಮಾತಾಡ್ತಾ ಇಲ್ಲ, I don't know why ಅಂತ ಅಂದ್ಬಿಟ್ಟು.
ಅದು ನಿಜ ಗಾಯ್ಸ್, ನಾನು ಮಾತಾಡಲ್ಲ ಅವ್ರು ಅಲ್ಲಿ ಮಾತಾಡ್ತಾವ್ರೆ, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಯಾಕೆ ಅಂತಾನೆ ಗೊತ್ತಿಲ್ಲ, ಲೂಸ್ ಥರ ಮುನ್ಸ್ಕೋತಾನ ಅವನು, ನಂಗೆ ಗೊತ್ತಿಲ್ಲ. ಏನ್ ಗೊತ್ತಾ ಗೈಸ್, ನಿಮ್ಗೆಲ್ಲರಿಗೂ ಒಂದು ಮಿರಾಕಲ್ ಹೇಳ ಸೀರಿಯಸ್ಲಿ.
ಬನ್ನಿ, ಅವ್ರ ಅಮ್ಮ ಮನೆಗೆ ಹೋಗೋಣ.
ನಿಮ್ದು ಶಾಡೋ ಹೊಡಿತಿದ್ಯಲ್ಲ.
ಹೌದೇ,
ಸೊ ಏನ್ ಗೊತ್ತಾ ಗೈಸ್, ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ನಾವೆಲ್ಲರೂ ಹೋಗಿದ್ವಲ್ಲ, ಸಂತವ್ರಿಗೆ ಇಲ್ಲಿ ಒಂದು ದೊಡ್ಡ ಗುಳ್ಳೆ ಆಗಿತ್ತು ಇಷ್ಟಪ್ಪ.
ಬನ್ನಿ ಹೋಗೋಣ ಗಾಯ್ಸ್, ಬನ್ನಿ.
ಅವರು ಆ ದೇವ್ರನ್ನ ಬೇಡ್ಕೊಳ್ಳೋ ತಕ್ಷಣ ಫುಲ್ ರಾತ್ರಿ ಎದ್ದಿ, ಸಾರಿ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಷ್ಟಲ್ಲ ಅದು ಫುಲ್ ಹೊಟ್ಟೆ ಹೋಗಿದೆ. ತೋರ್ಸು ಸಂತು ಕೈನ.
ಏ ಅದ್ ನಿಜ ಹೇಳ, ಪ್ರಾಮಿಸ್ ಏನದು?
ಪ್ರಾಮಿಸ್, ಅದು ನಿಜ. ಅದು ಅವ್ರು ಏನು ಟ್ರೀಟ್ಮೆಂಟ್ ಮಾಡಿಸಿಲ್ಲ ಗೈಸ್, ಇದು ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು.
ಎಷ್ಟು ದಿನದಿಂದ ಇತ್ತು ಅದು?
ಆಲ್ಮೋಸ್ಟ್ ಎಷ್ಟು ಒನ್ ಇಯರಿಂದ ಆಯ್ತಾ ಬಾಸ್? ಒಂದ್ 6 ಮಂತ್ಸಾ? ಒಂದ್ 6 ಮಂತ್ಸಿಂದ ಇತ್ತು, 1 ಮಂತಿಂದ ಇತ್ತಂತೆ.
1 ಮಂತು
ಸೊ ಅದು ಕೇಳ್ಕೊಂಡಿದ ತಕ್ಷಣ ಅದು ಹೊಟ್ಟೆ ಹೋಗಿದೆ.
AC ಹಾಕು ಬ್ರೋ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ it's just A miracle ಅಂತಲೇ ಹೇಳ್ಬೋದು. ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದೇ ಆಗಿದೆ. ಅದು ನನ್ನಿಂದ ನಾನು ಕರ್ಕೊಂಡು ಹೋಗಿರೋದು. ಸೊ ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಅವರು ನಮ್ಮನ್ನ ಹೇಟ್ ಮಾಡ್ತಾರೆ, ನಾವೇನು ಮಾಡೋಕ್ಕಾಗಲ್ಲ. ಬೇರೆ ಹುಡುಗಿ ಜೊತೆ ಮಾತಾಡೋದು ಎಲ್ಲ ಮಾಡ್ತಾರೆ.
ಗಾಯ್ಸ್, ಹೋದ ಬ್ಲಾಗಲ್ಲಿ ನಾನು ತೋರಿಸಿದೆ ನಿಮಗೆ ನನ್ನ ಕೈ ಏಟಾಗಿರೋದು, ಜಿಮ್ಗೆ ಹೋಗ್ತಾ ಇಲ್ಲ ನಾನು ಅಂತ ಅಂದ್ಬಿಟ್ಟು ಅಂತ.
ಸೊ ಅದು ನಂಗೆ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲು.
ಜಿಮ್ಗೆ ಹೋಗಿ ಸ್ವಲ್ಪ ಅದೇನು ಗೊತ್ತಾ, ಇಲ್ಲಿ ಸ್ವಲ್ಪ ಮೂಳೆ ಸ್ವಲ್ಪ ತಿರುಗ್ದಂಗೆ ಆಗೋಗಿತ್ತು, ಏನು ಅಂತ ಗೊತ್ತಿಲ್ಲ.
ಸೊ ನೋಡೋಣ ಬನ್ನಿ. ಇವಾಗ ನೆಕ್ಸ್ಟು ಇವಾಗ ಪರ್ಚೇಸ್ ಆಯಿತು, ಒಂದು ಫ್ಯಾನ್ ಒಂದು ತೊಗೊಂಡ್ವಿ ನಮಗೆ. ಆಮೇಲೆ ನಮ್ಮ ಅಮ್ಮನಿಗೆ TV ತೊಗೊಂಡ್ವಿ.
ಸೊ ಇವರೇ ಮಾತಾಡ್ತಾರೆ, ಮಾತಾಡ್ಬಿಟ್ಟು ಬ್ರೋ.
ಅದಾದಮೇಲೆ ಒಂದು ಕೆಟಲ್ ತೊಗೊಂಡ್ವಿ ನೀರು ಕಾಯ್ಸೋಕ್ಕೆ ಅಂದ್ಬಿಟ್ಟು.
ಇನ್ನೊಂದು ಕಾಕು AC
so ಹಾಕಿದ್ದೀನಿ. ತಣ್ಣ ಗಾಳಿ ಬರ್ತದೆ. ಬ್ಯಾಂಗ್ಳೂರು ಅಂತೂ ಹೆವಿ ಹಾಟ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಇವಾಗ ನಮ್ಮ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಫ್ರೆಶ್ ಅಪ್ ಆಗಿ ಆಮೇಲೆ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಡ್ಡಕ್ಕೆ ಹೋಗ್ತಾ ಇದ್ದೀವಿ. ಸೊ ಕಮ್ let's go. ಯಾವುದು ಅಡ್ಡ ಅಂತ ಕೂಡ ತೋರಿಸ್ತೀನಿ ಬನ್ನಿ.
ತೋರಿಸ್ತೀನಿ ನಿಮ್ಮಿಂದ.
ಅವರೇ ಹಾಕೊಲ್ಲಿ ಅಂತಾರೆ, ಕನ್ನಡ ಬರಲ್ಲ ಅವ್ರಿಗೆ.
ಹಾಕೋ ಹಾಕೋಲಿ ಹಾಕೋಲಿ ಹಾಕೋಲಿ
ಕನ್ನಡ ಇನ್ನೊಂದ್ಸಲ ಹೇಳು, what you told tell me, ಹೇಳಷ್ಟೇ.
ಹಾಕೋಲಿ.
ಇವಾಗ ಹಾಕೊಲಿ ಅಂತ ಹೇಳ್ತಾರೆ ನೋಡಿ ಗೈಸ್ ಇವರು.
ನೋಡಿ ಗಾಯ್ಸ್, ನಾನು ಮೊಬೈಲ್ ಹಿಡ್ಕೊಂಡೆ, ಇವರು ಹಿಡ್ಕೊಂಡ್ರು. ಹಿಂಗೆ ಒಂದು ಮನೇಲಿ ಇಬ್ಬಿಬ್ರು ಬ್ಲಾಗರ್ಸ್ ಇದ್ರೆ ಹೆಂಗೆ ಗಾಯ್ಸ್ ಇದೆಲ್ಲ?
ಸೊ ಗೈಸ್ ಫೈನಲಿ ನಾವಾಗ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ಅದೇ ನನ್ನಿಂದನೇ ಅವರೆಲ್ಲ ಕಲ್ತ್ಕೊಂಡಿದ್ದು, ನಾನು ಮಾಡಾದ್ಮೇಲೆ ಎಲ್ಲರೂ ಮಾಡ್ತಾ ಇರೋದು. ನೋಡಿ ಗೈಸ್, ಇದೇ ನಮ್ಮ ಮನೆ. ಆಮೇಲೆ ನಿಧಾನಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಹಾಕಿ ತೋರಿಸ್ತೀನಿ. Okay, so guys finally video ಎಲ್ಲ ಮಾಡಿದ್ವಿ ಈ ರೋಡಲ್ಲಿ. ಈ ರೋಡಲ್ಲಿ ವೀಡಿಯೋ ಮಾಡ್ಕೊಂಡು ಇವಾಗ ಬ್ಯಾಕ್ ಟು ಹೋಮ್ ಅಂತ ಹೋಗ್ತಾ ಇದ್ದೇವೆ. ಹೊಟ್ಟೆ ಅಂತೂ ಸಖತ್ ಹಶ್ವಾಗ್ತದೆ. ಫಸ್ಟು ಹೋಗಿ ಊಟ ಮಾಡ್ಬೇಕು ನಾನು.
ಲೆಫ್ಟಾ ರೈಟಾ ಬ್ರೋ?
ರೈಟು ಕಣೋ, ಲೆಫ್ಟ್ ಯಾಕೆ ಹೋಗ್ತೀಯಾ ಪೆಂಗ ಬಾಸ್?
ಕೇಳಿದು ಭಾಷೆ ಏನೋ ಗೊತ್ತಾಗಿಲ್ಲ.
ಏ ಲೆಫ್ಟ್ ಯಾಕೆ ಹೋಗ್ತಿದ್ಯಾ?
ಲೆಫ್ಟ್ ತಗೊಂಡು ಹಿಂಗ್ ಲೆಫ್ಟ್ ತಗೊಂಡು ಹೋಗೋಣ ಹಂಗೆ. ಅಲ್ಲಿ ರೋಡ್ ಐತಲ್ಲ ಲೆಫ್ಟು.
ಇವಳು ಯಾವಳೆ ಅವಳು ಸೈಕು ಎಣ್ಣೆ ಹೊಡಿತಾಳ ರೋಡಲ್ಲಿ ಕೂತ್ಕೊಂಡು.
ಏ ಎಣ್ಣೆ ಹೊಡಿತಾಳ ಅಲ್ಲಿ.
ಅಯ್ಯ ಪೆಪ್ಸಿ.
ಪೆಪ್ಸಿನಾ?
ಈ ಲೆಫ್ಟಾ?
ಸಂತು ಬಾಕ್ಸ್ ಅವರು ಕಾರ್ ಓಡಿಸ್ತಾ ಇರ್ತಾರೆ.
ಕಾರ್ ಓಡಿಸ್ತಾ ಇದ್ದಾರೆ.
ಸಂತು, ನೀನು ಇವತ್ತು ಸ್ನಾನ ಮಾಡಿರೋ ಥರನೇ ಫೀಲ್ ಆಯ್ತಲ್ಲ ಗುರು.
ಕಾರೆಲ್ಲ ಹ್ಞೂ ಕಟಿಂಗ್ ಮಾಡಿಸ್ಬೇಕು ಬಾಸ್, ಅದೇನೋ
ಸಂತು, ನೀವು ಅಮ್ಮನ ಮನೆಗೆ ಹೋಗೋಣವಾ?
ಇವಾಗ್ಲಾ?
ಏ ಗಾಡಿ ಹೋಗೋದು ಬಿಡಮ್ಮ.
ಓ, ಗಾಡಿದ್ ಮುಗಿಸ್ಕೊಂಡೆ ಹೋಗೋಣ ಬಾರ. ಆಂಟಿ ಹತ್ರ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕುತ್ಕೊಳ್ಳೋಣ.
ಲೆಫ್ಟಾ ರೈಟಾ?
ಲೆಫ್ಟು.
ತಿರ್ಗಾ ಅದೇ ರೋಡ್ ಹೋಯ್ತೀವಿ ಬಸ್ ನಾವು.
ಲೆಫ್ಟೇ ಕಣ, ಲೆಫ್ಟ್ ತಗೊಂಡು ರೈಟ್ ತಗೊಳ್ಳೋ. ಮುಂದೆ ಒಂದು ರೋಡ್ ಇಲ್ವೇನಾ?
ಥೂ ಅಪ್ಪ, ಇಲ್ಲೊಂದು ಹೋಗೋದಕ್ಕೆ ಏನು ಅವತಾರ ಆಡ್ತಾನೆ ನೋಡು.
ಅದೇ ರೋಡಿಗೆ ಬರ್ತೀರಿ ನಾವು.
ಅಲ್ಲಿ ರೈಟ್ ತೊಗೊಂಡಿದ್ರೆ ಡೈರೆಕ್ಟ್ ಒಂದೇ ರೋಡ್ ಚಿನ್ನು, ಗೊತ್ತಾ? ಹಾ ಹಾ, ಪೆಂಗ ಅಂದ್ರೆ ನೀನೇ ಕಣೋ ಶಿವಪ್ಪ.
ಎಲ್ಲ ಹೇಳಪ್ಪ ಇವಾಗ ಎಲ್ಲಿ ತಗೊಂಡು ರೈಟ್ ತೊಗೊಂಡು ಲೆಫ್ಟ್ ಅಂತ ತಗೊಳ್ಳೋ.
ರೈಟ್ ತೊಗೊಂಡು ಲೆಫ್ಟ್ ತಗೊಳ್ಳೋ. ಆವಾಗಲೇ ರೈಟ್ ತೊಗೊಂಬಿಟ್ರೆ ಅಲ್ಲೇ ಸರಿ ಹೋಗೋದು ಅಂತ ನಾನು ಹೇಳ್ತೇನೆ, ಅರ್ಥ ಆಯ್ತಾ ನಿಂಗೆ?
ಹ್ಞೂ,
ಓ, ಇಲ್ಲಿ ಲಾಕ್ ಮಾಡೋರಾ?
ನಾನು ಅದೂ ಹೇಳ್ತಾ ಇದ್ದೀನಿ, ಲೆಫ್ಟಿಗೆ ಹಾಕೋ.
ಇಲ್ಲೆಲ್ಲ ಲಾಕ್ ಮಾಡೋರೆ? ಲೆಫ್ಟು, ಲೆಫ್ಟ್ ರೋಡ್ ಇದೆಯಲ್ಲ, ಇಲ್ವಾ ಲೆಫ್ಟ್ ರೋಡು?
ಆಯ್ತು ಹೋಗು.
ಮತ್ತೆ ಅದು ಆ ಕಡೆ ಖಾಲಿ ಸೀಟಲ್ಲಿ ಹಾಕಿರೋದು, ನೀನು ಯಾಕೆ ಹಿಂಗೆ ಪೆಂಗ ಥರ ಆಡ್ತಿದ್ಯಾ? ಒಂದೇ ಗೇರ್ ಬಾಸ್. ಹಾಂ, ವೆರಿ ಗುಡ್. ಆಫ್ ಮಾಡಿಲ್ಲ,
ಆಫ್ ಎಲ್ಲ ಮಾಡಲ್ಲ, ಅಭ್ಯಾಸ ಆಗ್ಬೇಕಷ್ಟೇ.
ಅದೇ ಸೌಂಡ್ ಮಾತ್ರ ಬುರ ಬುರ ಅಂತ ಅನ್ಸ್ತೀಯ.
ಅಭ್ಯಾಸ ಆಗ್ಬೇಕು. ಅವತ್ತು ಇನ್ನೂ ಸೌಂಡ್ ಮಾಡಿಲ್ವಾ ಬಸ್ ನಾನು?
ಹೌದು ಬಾಸ್. ಸೊ ಫೈನಲಿ ವಿಡಿಯೋ ಮಾಡ್ಕೊಂಡು ಇವಾಗ ಬ್ಯಾಕ್ ಟು ಹೋಮ್ ಅಂತ ಬಂದಿದ್ದೀವಿ. ನಮ್ಮ ಮನೇಲಿ ಗಮ್ ಅಂತ ಐತೆ ಅಂತ ಹೊಟ್ಟೆ ಎಷ್ಟು ಹಶ್ವಾಗಿ ಬಂದರೆ ಇನ್ನೂ ಅಡುಗೆನೇ ಮಾಡಿಲ್ಲ ಫ್ರೆಂಡ್ಸ್.
ಅಯ್ಯೋ ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ಅವ್ರ ಅಮ್ಮ ಮನೆದು ಹೋಮ್ ಟೂರ್ ಮಾಡ್ತಾ ಇದ್ದಾರೆ.
ಎಸ್, ಇವಾಗ ನಮ್ಮ ಮನೆ ಆ್ಯಕ್ಚುಲಿ 6 ಇಯರ್ಸ್ ಆಗಿದೆ ಮನೆ ಕಟ್ಟಿ ಇಲ್ಲಿ. ಇವಾಗ ನಮ್ಮ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಆಚೆ ಬಿಲ್ಡಿಂಗಿಂದ ತೋರಿಸ್ತೀನಿ ನಿಮ್ಮೆಲ್ಲರಿಗೂ.
ಬನ್ನಿ. ಇವ್ರ ಮನೆ ಏನೋ ಸೇಲ್ ಮಾಡೋರು ಹಿಂಗೆ ತೋರಿಸ್ತಾ ಇಲ್ವಾ, ಹಂಗೆ ಈಚೆಯಿಂದ ತೋರ್ಸೋ ಥರ ಮಾಡ್ತಾವ್ರೆ. ಇಲ್ಲಿ ತೋರಿಸ್ತೀನಿ.
ಇದು ನಮ್ಮ ಒಂದು ಪುಟ್ಟ ಮನೆ. So come let's go. Actually ಏನು ಗೊತ್ತಾ ಗೈಸ್, ನಾವು
ಪುಟ್ಟ ಮನೆ ಅಲ್ಲ ಗಾಯ್ಸ್, 4 ಫ್ಲೋರ್ ಐತೆ. ಡೌನ್ ಮಾಡ್ತಾವ್ರೆ, ಗ್ರೌಂಡ್ ಫ್ಲೋರು ಲೆಕ್ಕ ಹಾಕೊಂಡ್ರೆ.
ಪುಟ್ಟ ಮನೆ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಮಗೆಲ್ಲ ಫಸ್ಟ್ ಫ್ಲೋರ್ ಇರಬೇಕು ಅಂತ ಆಸೆ, ನಮ್ಮ ಮಮ್ಮಿಗೆ ಗ್ರೌಂಡ್ ಫ್ಲೋರ್ ಇರಬೇಕು ಅಂತ ಆಸೆ. Because ಅದಕ್ಕೆಲ್ಲ ಸ್ಪೇಸ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಅಮ್ಮ ಕೂತ್ಕೊಂಡು ಅದೆಲ್ಲ ಸೋಸಕ್ಕೆಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಫಸ್ಟು ಮನೆ ಒಳಗೆ ಹೋಗೋಕಿನ್ನ ಹೆಚ್ಚಾಗಿ ಫಸ್ಟು ಪ್ಯಾಸೇಜ್ ತೋರಿಸ್ತೀನಿ ಬನ್ನಿ. ಅಯ್ಯೋ, ನಮ್ಮ ಅಮ್ಮ ಬೀಗ ಹಾಕ್ಬಿಟ್ಟವ್ರೆ ಗೈಸ್. ಇಲ್ಲೇ ನೋಡಿ, ಇದು ಬಟ್ಟೆ ಒಣಗಕ್ಕ ಜಾಗ ಇದು ನಮಗೆ, ಓಕೆನಾ?
ಏನಾ
ಸೊ ಇದು ಎಂಟ್ರೆನ್ಸ್.
ಮಗನ?
ಎಲ್ರಿಗೂ ಗೊತ್ತು ಎಂಟ್ರೆನ್ಸ್ ಅಂತ.
ಏನಾ?
ಏಯ್, ಇದು ಅಮ್ಮ ಇಷ್ಟೊಂದು ಚಿಕನ್ ಐತೆ, ಅದಕ್ಕೆ ಅರ್ಧ ನಾವು ಹಾಕೊಂಡು ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಹಾಕ್ಬಿಡ್ರಿ.
ಹಾ, ಎತ್ತಿಟ್ಕೊಬೇಡಮ್ಮ, ಕೊಡು, ನಾನು ಮನೇಲಿ ಬಿರಿಯಾನಿ ಮಾಡ್ಕೋತೀನಿ.
ಇಷ್ಟು ಹಾಕ್ಬಿಡ್ರಮ್ಮ,
ಅಲ್ಲ ಬೇಡ ಏಕೆ?
ಅಮ್ಮ ಜಾಸ್ತಿ ಆಗುತ್ತಮ್ಮ, ಇನ್ನೊಂಚೂರು ಹಾಕು, ಇನ್ನೊಂಚೂರು ಹಾಕು, ಇನ್ನೊಂಚೂರು ಹಾಕು,
ಜಾಸ್ತಿ ಆಗುತ್ತೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇನ್ನೊಂಚೂರು ಹಾಕ್ಬಿಟ್ಟು ಬಿರಿಯಾನಿ ಕೊಟ್ಬಿಡ್ರಿ ಅಷ್ಟೇ.
ಅಲ್ಲ ಮಾಡಿದ್ದನ್ನೇ ಎತ್ಕೊಂಡೋಗಿ.
ಸಾಕು, ಬೇಡ, ನಾವು ಬಿರಿಯಾನಿ ಮಾಡ್ಕೋತೀವಿ ರಾತ್ರಿಗೆ.
ಇಲ್ಲ ಇಲ್ಲ, ಸಾಕ್ಬಿಡು, ಹಾಕ್ಬಿಟ್ಟೆ
ರಾತ್ರಿ ತಿರ್ಗಾ ಹೋಗಿ ಅಡುಗೆ ಮಾಡ್ತೀಯಾ?
ಹ್ಞೂ ಹ್ಞೂ
ಇವರು ಮನೇಲಿ ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು ಈಚೆ ಇಕ್ಕೊಂಡಲ್ಲ, ಅಡುಗೆ ಮನೇಲಿ ಮಾಡಂಗಿಲ್ಲ ಅಂತ ಈಚೆ ಇಕ್ಕೊಂಡು ಸ್ಟವ್ ಮಾಡ್ತಾ ಇದ್ದಾರೆ.
ಇಲ್ಲೇ 6 ಗಂಟೆ ಆಗೋಯ್ತು.
ಹೌದು, ಇರೋ ನಿಮಿಷ, ಇನ್ನೂ ಸ್ಟೋರಿ ಹೇಳಿಲ್ಲ, ಇವ್ರು ಅಡ್ಡ ಬಂದ್ಬಿಟ್ರು ನನ್ಗಲ್ಲಿ.
ಅಮ್ಮ, ಸಾಕು ಬಿಡಮ್ಮ. ಅದು ಹಾಕ್ಬಿಡ್ರಿ, ಹಾಕಂಗಿದ್ರೆ ಹಾಕ್ಬಿಡ್ರಿ.
ಓಕೆನಾ, ಸ್ವಲ್ಪ ಹಿಂದೆ ಹೋಗು. ಸೊ ಇದು ಒಂದು ಚಿಕ್ಕ ಹಾಲ್ ನಮ್ದು.
ಇಲ್ಲ ಬಿಡು ಇಲ್ರಿ, ಸಾಕು ಬಿಡ್ರಿ. ಅದು ಅಲ್ಲಿ ಲಿವರ್ ಹಾಕ್ಬಿಡ್ರಿ.
ಆ್ಯಂಡ್ ಸೊ ಇದು ಈ ದೇವ್ರು ಬಂದ್ಬಿಟ್ಟು ನಮ್ಮ ಅಣ್ಣ ತಗೊಬಂದು ಇಟ್ಟಿದ್ದಾನೆ, ಇದಕ್ಕೆ ಆಂಜನೇಯನ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು.
ಇದು ಯಾಕೆ ಇನ್ನೊಂದು ಚೂರು ಆಗೋಯ್ತಲ್ವಾ?
ಆ್ಯಂಡ್ ಅವರು ನಮ್ಮ ಅಮ್ಮ ಇದ್ದಾರಲ್ಲ, ಅವರಪ್ಪ ಅಂದರೆ ಎಕ್ಸ್ಪೈರ್ ಆಗಿದ್ದಾರೆ. ನಮ್ಮ ತಾತ ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಡಾಗಿ ಕಚ್ಬಿಟ್ಟು ಅವರು ಎಕ್ಸ್ಪೈರ್ ಆಗಿದ್ದಾರೆ.
ಸ್ವಲ್ಪ ಆಗುತ್ತೆ, ಕಮ್ಮಿ ಆಗುತ್ತೆ.
ಸೊ ಅವರೇ ನಮ್ಮಮ್ಮ ಅವರ ಅಪ್ಪ.
ಹ್ಞೂ,
ಆ್ಯಂಡ್ ಇನ್ನೇನು ಹೇಳೋದಪ್ಪ? ಸೊ ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಮ್ಮ ಮನೇಲಿ ನಂಜುಂಡೇಶ್ವರ, ನಾವು ಮನೆ ಒಳಗೆ ಚೀಚಿ ಮಾಡೋಂಗಿಲ್ಲ ಅಂದ್ಬಿಟ್ಟು ಇಲ್ಲಿ ಆಚೆ ಚೀಚಿ ಮಾಡಬೇಕು ಹಾಲಲ್ಲಿ. ಸೊ ಅದಕ್ಕೆ ಅಲ್ಲಿ ಟೇಬಲ್ ಇಟ್ಕೊಂಡು ಕುಕ್ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ ಮತ್ತು ಅವ್ರ ಅಳಿಯ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಬಂದು ದೇವ್ರ ಮನೆ ಚಿಕ್ಕದು. ಫಸ್ಟ್ ಕೆಳಗಡೆ ಇತ್ತು ಫೋಟೋ ಫ್ರೇಮ್, ಇವಾಗ ಮೇಲೆ ಹಾಕ್ಬಿಟ್ಟಾರೆ ನಮ್ಮಮ್ಮ, ಎಂತಕ್ಕೆ ಅಂತ ಗೊತ್ತಿಲ್ಲ. ಅಂದ್ರೆ ಇದು ನಮ್ದು ಟಿವಿ.
ನಾವು ಸ್ವಲ್ಪ ಕಳ್ಸಿರೋದು ಇನ್ನೊಂದ್ಸಲ ನೀವೊಂದ್ಸಲ ಕಳಿಸ್ಬಿಡ್ರಿ ಬೇಕಾದ್ರೆ.
ಆಕ್ಚುಲಿ ಟಿವಿ ಒಡೆದೋಗಿದೆ. ನಮ್ಮಪ್ಪ ಕೋಪದಲ್ಲಿ ಒಂದು ಶಾರ್ಟ್ ಕೊಟ್ಟಿರೋದೆ, ಇಲ್ಲಿ ಎರಡು ರೌಂಡ್ ಬಂದಿರೋದೆ, ಇಲ್ಲಿ ಒಂದು ಲೈನ್ಸ್ ಬಂದ್ಬಿಟ್ಟು ನಮ್ಮ
ಕಳಿಸ್ಬಿಡ್ರಿ.
ಹೇಳಿ, ಇವತ್ತು ಹೊಸ ಟಿವಿ ಬರ್ತಿದೆ, ಬುಕ್ ಮಾಡಿದೀವಿ.
ಇವತ್ತು ಅದಕ್ಕೆ ಹೊಸ ಟಿವಿ ಬುಕ್ ಮಾಡಕ್ ಹೋಗಿದ್ವಿ. ಇದು ಹೊಡೆದಾಕಿರೋದು ನಮ್ಮಪ್ಪ ಗ್ರೇಟ್ ರಾಜೇಗೌಡ ಅವ್ರು ಹೊಡೆದಾಕಿದ್ದಾರೆ.
ಇಲ್ಲ, ಮಾವು ಬೇಕು ಅಂದ್ರೆ ಎಲ್ಲ ಹಾಕ್ಬಿಡ್ರಿ ಬೇಕಾದ್ರೆ.
ಅವ್ರು ತಗೊಂಬಂದವ್ರೆ ಅಂತ ಹೊಡೆದಾಕ್ತಾರೆ. ಅದೇ ನಾವೇನಾದ್ರು ಹೊಡೆದಾಕ್ಬಿಟ್ಟಿದ್ರೆ ಮಾತ್ರ ನಾನು ಹಾಕೊಂಡ್ ತಿಂತೀನಿ.
ಓ, ಅದಕ್ಕೇನೆ ಇವಾಗ ನಮಗೂ ಇದನ್ನ ಹಾಕ್ಬಿಡ್ತೀನಿ ಬಿಡು, ಇದನ್ನ ಫುಲ್ಲಾಗಿ ಹಾಕ್ಬಿಡ್ತಾರೆ.
ವಾ, ನನಗೆ ವ್ಲಾಗ್ ಮಾಡ ಏನು ಮಾಡ್ಕೊಳ್ರ,
ಮಾಡ್ಕೊಳ್ರ, ಹಾಂ ಕಂಟಿನ್ಯೂ ಮಾಡ್ರ.
ನಾನು ಸ್ವಲ್ಪ ತೆಗಿತೀನಿ ಬೇಕಾದ್ರೆ, ಅಲ್ಲ ಹಾಕಿದ್ರೆ.
ಹಿಂಸೆ ಕೊಡ್ತಾರ. ಅವಾಗಿಂದನೂ ಬಂದಾಗಿಂದನೂ ಹಿಂಸೆ ಕೊಡ್ತಾವ್ರೆ ಇಬ್ರು. ಸೊ ಈ ಟಿವಿನ ಹೊಡೆದಾಕಿರೋದು the great Rajegowda ನಮ್ಮ ಅಪ್ಪ ಅವರು. ಆ್ಯಂಡ್ ಇನ್ನೇನು ಹೇಳಪ್ಪ, ಇದು ನೋಡಿ, ಇದು ತೋರಿಸ್ಬೇಕಿತ್ತು ನಮ್ಮ ಅಪ್ಪ ಅಮ್ಮನ. ನೋಡಿಲಿ, ನಮ್ಮ ಅಪ್ಪಂಗೆ ಅವಾಗ ಎಷ್ಟು ಕೂದಲಿತ್ತು, ಇವಾಗ ಕೂದಲೇ ಇಲ್ಲ, ಬಾಂಡ್ಲೆ ಆಗೋಗ್ಬಿಟ್ಟವ್ರೆ. ನಮ್ಮಮ್ಮ ಸಣ್ಣ, ಇವಾಗಂತೂ ಡುಮ್ಮ ಆಗ್ಬಿಟ್ಟವ್ರೆ ನಮ್ಮಮ್ಮ. ಆಮೇಲೆ ಇನ್ನೇನು ತೋರಿಸ್ಲಿ, ಅಲ್ಲ ಇದೆಲ್ಲ ನಂದೇ ಭರತ್ ಮಾತಾ ಸ್ಕೂಲ್ ಇದೆಲ್ಲ, ಕಬಡ್ಡಿದು, ಆಮೇಲೆ ರ್ಯಾಂಕ್ ಹೋಲ್ಡರ್ದು, ಆಮೇಲೆ ಅಲ್ಲ ಇದೆ ನೋಡು ಫೋಟೋ ಎಲ್ಲ.
ಇದೆಲ್ಲ ಏನೇನೋ ಇದೆ. ಫೋಟೋ ಅಲ್ಲಿ ಇಕ್ಕಿದ್ದಾರೆ ನೋಡಿ, ಇದು ಅವರಿಬ್ರು, ಅದು ಅವ್ರ ಅಣ್ಣ,
ನಮ್ಮ ಅಣ್ಣನ್ ತೋರ್ಸು, ಪೆಂಗನ್ ಥರ ಅವನೇ ನಮ್ಮ ಅಣ್ಣ ಆ ಫೋಟೋನಲ್ಲಿ.
ಅವ್ರ ಅಣ್ಣ ಅದು, ಇದು ಇವರಿಬ್ರು.
ಸೊ ಇದು ಹಾಲ. ಓಕೆ, ಇವಾಗ ಬನ್ನಿ ನಮ್ಮ ಅಮ್ಮನ ರೂಮ್ ತೋರಿಸ್ತೀನಿ. ಇವಾಗ ನಮ್ಮ ಅಮ್ಮ ರೂಮ್ನ ಸ್ವಲ್ಪ ಗಬ್ಬು ಥರ ಇಟ್ಕೊಂಡಿದ್ದಾರೆ, ಬೇಜಾರು ಮಾಡ್ಕೋಬೇಡಿ, ಓಕೆನಾ?
ಇವಾಗ ಇವ್ರು ಗಬ್ ಮಾಡಿದ್ದು ಗೈಸ್, ಇದೆಲ್ಲ ಎತ್ಕೊ ಬಂದು ಎಲ್ಲ ಹಾಕಿ ಚೆನ್ನಾಗಿತ್ತು.
ಎಂತದೂ ಇಲ್ಲ. ಸೊ ಇದೇ ನಮ್ಮ ಅಮ್ಮನ ರೂಮು, ಇದು ವಾರ್ಡ್ರೋಬ್. ಫಸ್ಟ್ ಇದೆಲ್ಲ ನಂದು ಇಟ್ಕೊಂಡಿದ್ದೆ, ಇವಾಗ ನನ್ನ ಕಳ್ಸ್ಬಿಟ್ಟು ನಮ್ಮ ಅಮ್ಮ ತುಂಬ್ಕೊಂಡ್ಬಿಟ್ಟವ್ರೆ ಪೂರ್ತಿ. ನೋಡಿ ಗೈಸ್, ಇಷ್ಟು ಮಾತ್ರ ಬಟ್ಟೆ ಇತ್ತು, ಟ್ರಸ್ಟ್ ಮೀ, ನನ್ನ ಹತ್ರ ಅವಾಗ ಮದ್ವೆ ಹಾಕಿನ ಮುಂಚೆ ಇಷ್ಟು ಮಾತ್ರ ಬಟ್ಟೆ ಇತ್ತು, ಅದು ಇಷ್ಟು ತುಂಬಿಸ್ಕೊತಾ ಇದೆ ಅಷ್ಟೇ. ಇವಾಗ ಒಂದು ವಾರ್ಡ್ರೋಬ್ ಇದ್ರೂ ಕೂಡ ನನಗೆ ಸಾಕಾಗ್ತಾ ಇಲ್ಲ ಬಟ್ಟೆ ಇಟ್ಕೊಳಕ್ಕೆ.
ಎಲ್ಲ ಬೆಳ್ದ ಮೇಲೆ ಹಿಂಗೆ ಗಾಯ್ಸ್ ಜನ.
ನಮ್ಮನೇಲಿ ಎಂಥದ್ದು ಇಲ್ಲ, ಸುಮ್ಮನೆ ಕುತ್ಕೊ. ಇದ್ರೊಳಗಡೆ ನಮ್ದೊಂದು ಬೀರು ಇದೆ ಅಷ್ಟೇ, ಇನ್ನೇನು ಇಲ್ಲ. ಸೊ ಇನ್ನೇನು ತೋರಿಸ್ಲಿ ಅಷ್ಟೇ. ಆಮೇಲೆ ಇವಾಗ ಇನ್ನೊಂದು ರೂಮ್ನ ಅದು ಅವರೆಲ್ಲ ಗೊತ್ತು, ಬಾ ಮುಚ್ಕೊಂಡಿದ್ದೀನಿ ಇಲ್ಲಿ ಫಸ್ಟ್.
ಇವ್ರು ನಿಮ್ ಗಂಡ ಅಂತ ಹೇಳಿ.
ಸೊ ಬನ್ನಿ ಇವಾಗ ನೆಕ್ಸ್ಟು ಇನ್ನೊಂದು ರೂಮ್ ತೋರಿಸ್ತೀನಿ. ಕಾಣ್ತಾ ಇದು ನಮ್ಮ ಅಣ್ಣನ ರೂಮು, ಚಿಕ್ಕ ರೂಮ್ ಇದು. ಆಮೇಲೆ ಇಲ್ಲಿಂದನೂ ಡೋರ್ ಓಪನ್ ಇದೆ, ಪ್ಯಾಸೇಜ್ ಆಚೆ ಹೋಗ್ಬೋದು ನಾವು. ತಂಪು ತಂಪು ಗಾಳಿ ಕುತ್ಕೋಬೋದು.
ಏಂತ ಗೊತ್ತಾ, ಅವ್ರ ಅಣ್ಣ ಈಚೆ ಪ್ಯಾಸೇಜಲ್ಲಿ ಈ ಥರ ಮಾಡ್ಕೊಂಡಿರೋದು.
ತಂಪು ಗಾಳಿ ಬರ್ಸ್ಕೊಳ್ಳೋಕ್ಕೋಸ್ಕರ ಬ್ಯಾಕ್ ಡೋರ್ ಓಪನ್ ಮಾಡಿಸ್ಕೊಂಡಿದ್ದಾರೆ.
ಇಲ್ಲ ಗಾಯ್ಸ್, ಅಲ್ಲೊಬ್ರು ಹುಡುಗಿ ಇದ್ದಾಳ, ಆ ಹುಡ್ಗಿನ ಕಾಳಕಕ್ಕೆ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡಾರೆ.
ಏ ಮುಚ್ಚುವಲೆ, ಡವ್ ಮಾಡಬೇಡ.
ಏ ಡವ್ ಮಾಡಬೇಡಿ.
ಪಾರಿವಾಳದೆಲ್ಲ ಹಾಕ್ಬಿಟ್ಟಮ್ಮ, ನಾನೇ ನೋಡಿಲ್ಲ ಇಲ್ಲಿ.
ಏನು ಹಾಕಿದ್ದಾರೆ ಗಾಯ್ಸ್?
ಏ ಅದೇ ಇದು ಮೆಸ್ಸು.
ಮೆಸ್,
ಸೊ ಇದು ನಮ್ಮ ಅಣ್ಣನ ರೂಮು.
ಅಡುಗೆ ಮನೆ ತೋಸೆ.
ನಮ್ಮ ಅಣ್ಣ ಎಷ್ಟು ಬಟ್ಟೆ ಇಟ್ಕೊಂಡು ನೋಡೋಣ ಬಾ ಒಂಚೂರು. ಇಷ್ಟೇ ನಮ್ಮ ಅಣ್ಣ ಬಟ್ಟೆ ಇಟ್ಕೊಂಡಿರೋದು, because ನಮ್ಮನೇಲಿ ಸ್ವಲ್ಪ ಬಟ್ಟೆ ಇಟ್ಟಿದ್ದಾನೆ. ಆ್ಯಂಡ್ ಇದು ಬಂದು ಅಡುಗೆ ಮನೆ. ಅಡುಗೆ ಮನೆ ಕ್ಲೀನ್ ಆಗಿಲ್ಲ, ಸೊ don't show. ಅಡುಗೆ ಮನೆ ಇಷ್ಟು ಚಿಕ್ಕದು ಅಷ್ಟೇ ಗೈಸ್.
ಯಾಕಂದ್ರೆ ಅವ್ರು ಯಾವಾಗಲೂ ಇರಲ್ಲ ಇಲ್ಲಿ.
Come, let's go.
ಬಚ್ಲು ಮನೆ ಏನಿಲ್ಲ ಗೈಸ್, ನಮ್ದು Indian toilet, so I can't show that, sorry. ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ನಮ್ಮ ಅಮ್ಮ ಮನೆ, ಪುಟ್ಟು ಮನೆ.
5 minutes vlog continue ಆಯಿತು, ಬಾಯ್.
ಸೊ ಫೈನಲಿ ಚಿಕನ್ ರೆಡಿ ಆಗಿದೆ. ಚಾಂಟಡಾನ್. ನಾನು ಆಲ್ರೆಡಿ ಬ್ಯಾಟಿಂಗ್ ಮಾಡಿ ಇನ್ನು ಸ್ವಲ್ಪ ಮಿಕ್ಕಿದೆ ಅಷ್ಟೆ. ಸಂತು 2 ತಟ್ಟೆ ಅನ್ನ ತಿಂದ, ಶಿವು 3 ತಟ್ಟೆ ಅನ್ನ ತಿಂದ.
ಹಂಗೆ ಹೇಳ್ತಾರ.
ಹೆಂಗಿತ್ತು ಬಸ್ ಹೇಳಿ?
ಚೆನ್ನಾಗೈತೆ.
ನಮ್ಮಮ್ಮ ಚೆನ್ನಾಗಿ ಮಾಡಿದಾರಾ? ನಮ್ಮಮ್ಮ ಯಾವ ಅಡುಗೆನೂ ಚೆನ್ನಾಗಿ ಮಾಡೋದು ಒಂದೇ ಮಾಡೋದು, ಅದಕ್ಕೇನೆ ಕೇಳ್ತಾ ಇರೋದು.
ಚೆನ್ನಾಗಿ ಮಾಡೋದು.
ಶಿವ ಹೆಂಗಿತ್ತು ಅಡುಗೆ ಹೇಳು, ನಮ್ಮಮ್ಮ ಮಾಡಿದ್ದು?
ಸಖತ್ತಾಗೈತೆ.
ಸಕ್ಕತ್ತಾಗಿದ್ಯಾ? ನಮ್ಮಮ್ಮ ಇದೊಂದೇ ಅಡುಗೆ ಚೆನ್ನಾಗಿ ಮಾಡೋದು ಆ್ಯಕ್ಚುಲಿ ಹೇಳ್ಬೇಕನ್ನೋ ಫ್ಯಾಕ್ಟು ಇದೆ.
ಬೇರೆಯವರು ಮಾಡ್ತಾರೆ, ಆದರೆ ಮೆಥಡ್ ನಮ್ಮದೇ ಬೇರೆ ಥರ, ಅಷ್ಟೇ ವ್ಯತ್ಯಾಸ ಇದೆ.
ಹೌದಾ ಪ್ರೇಮಿ?
Method change.
ಹೌದಾ ಪ್ರೇಮಿ?
ಹ್ಞೂ ಹೌದು ಗೈಡ್ಸ್.
ಗೈಸ್ ಅನ್ಬೇಕು. ಏನು ಹೇಳು ಮಮ್ಮಿ?
ನಾನು ಹೇಳ್ದೆ ಹೌದು ಗೈಡ್ಸ್ ಅಂದಿದ್ದಾರೆ.
ಗೈಸ್ ಗೈಸ್.
ಗೈಸಾ?
ಹಾ, ಗೈಡ್ಸ್ ಅಂದ್ರೆ ಬೇರೆ ಗೈಡ್ ಆಗ್ಬಿಡುತ್ತೆ.
ನಾನು ಗೈಡ್ಸ್ ಅಂತ ಇದ್ದೆ.
ಗೈಸ್.
ಗೈಸ್.
ಹೌದು ಗೈಸ್.
ಹೌದು ಗೈಸ್, ನಾವು ಮಾಡೋ ಮೆಥಡೇ ಬೇರೆ.
ನನ್ನ ಮಗಳು ಚಾನಲ್ನ ಸಪೋರ್ಟ್ ಮಾಡಿ ಅಂತೇಳು.
ನನ್ನ ಮಗಳು ಎಲ್ಲರೂ ಸಪೋರ್ಟ್ ಮಾಡಿ.
ಹಾಂ, love you.
I love you.
I love you ಹೇಳ್ಬಿಟ್ರು aunty direct.
ಇದನ್ನೇ ಫಸ್ಟ್ ಸ್ಟಾರ್ಟಿಂಗ್. ಸೊ ಫೈನಲಿ ನೋಡಿ ಗೈಸ್, ನಮ್ಮ ಮನೆಗೆ ಟಿವಿ ಬಂತು ಹೊಸದು. ಇಲ್ಲೇ ಬಂತಲ್ಲ ಅಮ್ಮ. ಚಾಂಟಣ ನ್ಯೂ ಟಿವಿ ಬಂತು ಮನೆಗೆ.
ಅವ್ರ ನಮಗೆ ಫುಲ್ಲು ಖುಷಿ, ಹ್ಯಾಪಿ.
ನಮ್ಮ ಅಮ್ಮಂಗೆ, ನನಗಲ್ಲ.
ಬರ್ಲಿ ಹೋಗೋಣ.
ತಂದು ಇಡ್ತಾ ಇದ್ದಾರೆ, ನಾಳೆ ಇನ್ಸ್ಟಾಲೇಷನ್ ಇದೆ. ಸೊ ಇವಾಗ ನಾವು ಹೋಗ್ತಾ ಇದೀವಿ. ನಾವು ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಟಿವಿ ಬಂದಿದ್ದು. Come let's go. Santu ನೋಡಿ ನನ್ನ ಮೇಕಪ್ ಕಿಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಮೇಲ್ಗಡೆ ಚೀಚಿ ಇದೆ ಒಂದು ಸ್ವಲ್ಪ ಬಾಕ್ಸಲ್ಲಿ. ಕಾರ್ಕಿ ಎತ್ಕೊಂಡ ಶಿವ, ಎತ್ಕೊಂಡ ಕಾರ್ಕಿ.
ಆಂಟಿ ಬಾಯ್.
ಬಾಯ್ ಅಮ್ಮ. ಸೊ ಗೈಸ್, ಇವಾಗ ನಾವು ಅಮ್ಮ ಮನೆಯಿಂದ ಬಂದ್ವಿ. ಕಾವ್ಯ ಮೇಡಮ್ ಅವರು ಹೆಂಗ್ ತಿನ್ಕೊ ಬಂದಿದ್ದಾರೆ ಅಂತ ಅಂದ್ರೆ, ಸಿ ಐಸ್ ಕ್ರೀಮ್ ಎಲ್ಲ ತಿನ್ಕೊ ಬಂದಿದ್ದಾರೆ.
ನಂಗೆ ಹುಷಾರಿಲ್ಲ ಫ್ರೆಂಡ್ಸ್.
ಚೆನ್ನಾಗೇ ಇದೆಯಲ್ಲೇ, ಐಸ್ ಕ್ರೀಮ್ ಯಾಕೆ ತಿಂತಿದ್ಯಾ?
ಹೆಸರು ಹುಷಾರಿಲ್ಲ ಅಂತ
<laughs>
ಇದನ್ನ ತಿಂತಾ ಇರ್ಬೇಕು ಫ್ರೆಂಡ್ಸ್. ಹೆಸರು ಮಾತ್ರ ಹುಷಾರಿಲ್ಲ ನೋಡಿ, ವಾಯ್ಸ್ ಚೇಂಜ್ ಆಗಿದೆ ಅಲ್ವಾ?
ಲೇ ಡೌರಾಣಿ, ನಾಕ್
ವಾಯ್ಸ್ ಚೇಂಜ್ ಆಗಿದೆ.
ಡೌರಾಣಿ ನಂಬರ್ 1 ನೀನು.
ನಾನಂತೂ ಅಲ್ಲ ಇವರು.
ಯಾಕೆ ಗಾಡಿ ಆಫ್ ಆಯ್ತಾಯ್ತಾ? ಬ್ಯಾಟ್ರಿ ಡೌನ್ ಆಗಿದೆ, ಬ್ಯಾಟ್ರಿ ಚೇಂಜ್ ಮಾಡ್ಸಕ್ ಕೇಳವ್ರೆ 2400 ರೂಪಾಯಿ ಅಂತೆ, ಅದಕ್ಕೆ ಮಾಡ್ಸಿಲ್ಲ ನಿನ್ನ.
ಬ್ಯಾಟ್ರಿ ಎಲ್ಲ ಗಾಡಿ ಸ್ಟಾರ್ಟ್ ಆಗಲ್ಲ ಅವಾಗ.
ಬ್ಯಾಟ್ರಿ ಡೌನ್ ಅಪ್ಪ.
ಬ್ಯಾಟ್ರಿ ಹೋಗ್ಬಿಡೈತೆ, ಇಲ್ಲ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವರು ಅಯ್ಯೋ ಇಟ್ಕೊಂಡ್ರೆ ತಮ್ಮ, ಇವ್ರು ಅಪ್ರೂಪಕ್ಕೆ ಹುಡುಗಿ ಥರ ಕಾಣಿಸ್ತವ್ರೆ.
ಲೇ ಮುಚ್ಚೆಲೇ.
ನಿಜ, ಅಪ್ರೂಪಕ್ಕೆ ಹುಡುಗಿ ಥರ ಕಾಣಿಸ್ತವ್ರೆ.
ಇವತ್ತು ಕೊಲಾಬ್ರೇಷನ್ ಇತ್ತು ಈ ಸ್ಯಾರಿ, ಅದಕ್ಕೋಸ್ಕರ ಹುಡ್ಕೊಂಡು ಇವತ್ತು ಮಸ್ತಾಗಿ ವಿಡಿಯೋ ಮಾಡಿದೀವಿ ಗೈಸ್.
ಅಪ್ರೂಪಕ್ಕೆ ಇವತ್ತು ಹುಡುಗಿ ಥರ ಕಾಣಿಸ್ತವ್ರೆ.
ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಯಾವ ಹುಡುಗಿ ಥರನೇ ಕಾಣಿಸೋದು.
ನಾನೇ ಅವ್ರಿಗಿಂತ ಬೆಳ್ಳಗೆ ಕಾಣಿಸ್ತಾ ಇರೋದು ಫ್ರೆಂಡ್ಸ್.
ನಂದು ಒಂದು ವ್ಲಾಗೇ ಕಂಪ್ಲೀಟ್ ಆಗೋದು ಗುರು, ಅವ್ರು ಇನ್ನೂ ಮಾಡ್ತಾನೆ
ಬಾಯ್ಲಿ
ನೋಡಿ,
ಅವ್ರೆ. ನಾನು ನೋಡಿ
ನೋಡಿಲ್ಲಿ
without makeup, with makeup,
ತಮ್ಲೈನು ಮಾಡ್ಬಿಟ್ನಾ, ತಮ್ಲೈನು ಮಾಡ್ಬಿಟ್ಟೆ, ವ್ಲಾಗ್ ಕಂಪ್ಲೀಟು
without makeup ಬೆಳ್ಳಗೆ ಕಾಣಿಸೋದು ಅನ್ಸುತ್ತೆ.
ಸೆಂಟಿಯ ವಾಯ್ಸ್ ಮೆಸೇಜ್.
ಆಗೋಯ್ತು. ಎಲ್ಲಿ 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 ಎಲ್ಲಪ್ಪ?
ನಮ್ ಗಂಗಾ ಮೆಸೇಜ್ ಕಳ್ಸವಳೆ.
ಫ್ರೆಂಡ್ಸ್ ಏನು ಗೊತ್ತಾ, ಇವ್ರ ಮನೇಲಿ ಚಿಕನ್ ಗ್ರೇವಿ ಕೊಟ್ಟಿದ್ರು, ಹಾಕೋ ಬಂದು ತಿಂತವ್ರೆ ಮೇಡಮು. ಅವ್ರಿಗೆ ಮಾತ್ರ ಅದು ಯಾವುದೋ ಅದೇನದು
ಪಪ್ ಸಾರ್.
ಸರ್ ನೆನ್ಸ್ಕೊಳಕ್ ಒಂದು ಪೀಸ್ ಬೋಟಿನಿಲ್ಲ.
ಪಪ್ಸಾರಂತೆ, ಅದು ಅಂಗಡಿಯಿಂದ ತಗೊಬಂದ್ಬಿಟ್ಟಿರೋದು. ಮಾಡಬೇಕಲ್ಲ ಅನ್ನೋ ಸೋಂಬೇರಿಗೆ ಅಂಗಡಿಯಿಂದ
ಒಬ್ರಿಗೋಸ್ಕರ ವೆಜ್ ಮಾಡೋಕ್ಕಾಗತ್ತಾ?
ನಾಳೆಗೂ ಆಗಿರೋದಾ ಮಾಡಿ ಇದ್ರೆ, ಬೆಳಗ್ಗೆ ರಿಸ್ಕ್ ಕಡಿಮೆ ಆಗಿರೋದಾ?
ಹಾಂ, ಅಲ್ಲಿ ಕೊಳ್ತಾಗಿರೋ ತೋರ್ಸು ಬ್ರೋ. ಅದು
ಅಯ್ಯೋ ನನ್ನ ಮೇಲೆ ಪ್ಲೀಸ್, ನನ್ನ ಮೇಲೆ ಆಣೆ ತೋರಿಸ್ಬಿಟ್ರೆ.
ಏನು ಕೊಲ್ತವ ಗುರು?
ಆ ಕಾಳೆ ಕೊಳ್ತಾಗೈತೆ
ಕಾಳು ಕೊಳ್ಸೋಗಿದ.
ಅಲ್ಲ, ಕಾಳೆ ತಿಕ್ಕಕ್ಕೆ ಬರಲ್ಲ, ಕೊಳ್ತಿಸ್ಬಿಟ್ಟು ಹಾಳು ಮಾಡ್ಬಿಟ್ಟವ್ರು ನೋಡಿ ತಾವು ಬಂದರೆ.
ಮುಚ್ಚು, ಆಡೆ ಎಲ್ಲ ಇರುತ್ತೆ ನೋಡ್ತಾ ಇದ್ದೀನಿ ಇವಾಗ.
ನೋಡಿ. ಅಣ್ಣನ ಮುಂದೆ ಚಾಪ್ಸ್ ತಿಂತಾವಳೆ, ಒಂದು ಪೀಸ್ ಚಿಪ್ಸ್ ಕೊಡೋದಾರ ಬೇಡವಾ, ಬರೀ ಆ ಪಪ್ಸಾರ್ನ ಹೋಟ್ಲಿದು.
ಹಾಂ, ನಾನು ನಮ್ಮ ಅಣ್ಣಂಗೋಸ್ಕರ ಪಪ್ ಸಾರು ತಿಂತಾ ಇದ್ದೀನಿ ಗೈಸ್. ನೋಡಿ,
ಓ ಬಿಟ್ರು ಬಾನ ಗಾಯ್ಸ್.
ಮೂಳೆ ತೋರಿಸಿ ಬ್ರೋ.
ಒಂದೇ ಒಂದು ಪೀಸ್ ನಮ್ಮ ಅಮ್ಮ ಪಾಪ ಪ್ರೀತಿಯಿಂದ ಹಾಕೊಟ್ರು ಅಂತ.
ಒಂದೇ ಒಂದು ಪೀಸ್ ಎಲ್ಲ ಏನಿಲ್ಲ, ಎಷ್ಟೊಂದು ಪೀಸ್ ಇತ್ತು, ಅದ್ರಲ್ಲಿ ಮೂಳೆ ಸಿಕ್ಕಿದ್ದು ಒಂದೇ ಒಂದು ಅನ್ರಿ.
ಹಾಂ,
ಬಾನ ಬಿಡ್ತೀರಾ, ಭಯಂಕರ ಬಾನ
ಏನ್ ಜನನಪ್ಪ.
ಹೇಳಿ
ಇವನೇನು ಗೊತ್ತಾ ಗೈಸ್, ಇವನ್ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಬ್ಲಾಗ್ ಮಾಡ್ಕೊಡ್ತಾ ಇದ್ದ. ಇವಾಗ ಅವ್ನ ಬ್ಲಾಗ್ ಮಾಡೋ ಸ್ಟಾರ್ಟ್ ಮಾಡಾದ್ಮೇಲೆ ನನ್ನ ಮೂಸ್ ಕೂಡ ನೋಡಲ್ಲ ಅವ್ರು ನನ್ನ ಬ್ಲಾಗ್ ಮಾಡ್ಕೊಡ್ಬೇಕಾ ಇಲ್ವಾ ಅಂತ.
ಗಾಯ್ಸ್. ನಾನು
ನಿಜ ನೀವು ಸ್ವಾರ್ಥಿ ಬಾಸ್.
ಇವ್ರೇನಾದ್ರು ಅನ್ಕೊಳ್ಳಿ ಗಾಯ್ಸ್, ನನ್ನ ಬಗ್ಗೆ ನಿಮ್ಗೆ ಗೊತ್ತು, ನನ್ನ ಪ್ರೀತಿಸೋರ್ಗೆ ಮಾತ್ರ ಗೊತ್ತು ನನ್ನ ಬಗ್ಗೆ.
ಅಯ್ಯಪ್ಪ, ಅಯ್ಯೋ ಅಯ್ಯೋ, ಬಿಟ್ಟೆ ನೋಡು, ಬೇಡ ಇವಾಗ ನೀನು.
ಎಲ್ಲ ಅನ್ಕೋತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ನೋಡಿ ಗಾಯ್ಸ್, ಅಲ್ಲಿ ರೀಲ್ಸ್ ಮಾಡೋಕ್ಕೆ ಅಂತ ಒಂದು ಜಾಗಕ್ಕೆ ಹೋದೋ, ನಾನು ನಾಳೆ ಹಾಕ್ತೀನಲ್ಲ ಬ್ಲಾಗ್ ನೋಡಿ ಬೇಕಾದ್ರೆ.
ಅಳಿಸ್ವೇನೆಲ್ಲ. ಹಾಂ,
ರೀಲ್ಸ್ ಮಾಡೋಕ್ಕೆ ಅಂತ ಒಂದು ಜಾಗಕ್ಕೆ ಹೋದೋ, ಅಲ್ಲೇ ನಾನು ಎಂಡ್ ಮಾಡಿಬಿಟ್ಟೆ, ಬೇಡ ಸಾಕು ಇವ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂತ
ಮಾಡ್ಕೊಳ್ಳಿ ಅಂತ ಅಲ್ಲ, ಏನು ಹೇಳು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಮಾಡಲಿ ಅಂತ ಮಾಡಲಿ ಅಂತ ಇವ್ರ ಪಾಪ ಇವ್ರು ಮಾಡಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ.
ಹಾಂ,
ನನಗೊಂಚೂರು ಅಯ್ಯೋ ಪಾಪ ಅನ್ನೋದು ಇವ್ರ ಕಣ್ಣಲ್ಲಿ ಏನಾದ್ರು ಕಾಣಿಸ್ತೈತಾ? ಸ್ವಾರ್ಥಿ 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 ಅಂತಾರೆ
ಅಯ್ಯೋ ಪಾಪ ಸಂತು ಅಲ್ವಾ?
ನೋಡಿದ್ರ. ಈ ಥರದವ್ರನ್ನೆಲ್ಲ ಸೀರಿಯಲ್ಗೆ ಆ್ಯಕ್ಟಾಗಿ ಹಾಕ್ಬಿಡ್ಬೇಕು, ಭಯಂಕರ ಆ್ಯಕ್ಟ್ ಮಾಡ್ತಾರೆ. ಸೀರಿಯಲಲ್ಲಿ 100 ರೂಪಾಯಿ ಕೊಡ್ತೀನಿ ಆ್ಯಕ್ಟ್ ಮಾಡು ಅಂದರೆ 3000 ರೂಪಾಯಿ ಆ್ಯಕ್ಟ್ ಮಾಡ್ತಾರೆ ಇವರೇನೆ. ಇನ್ನು 3000 ರೂಪಾಯಿ ಕೊಟ್ಬಿಟ್ರೆ 10,000 ರೂಪಾಯಿ ಆ್ಯಕ್ಟು, ಹಿಡಿಯೋಕ್ಕಾಗಲ್ಲ. ಎಲ್ಲ ಎಪಿಸೋಡಲ್ಲೂ ಇವ್ರದ್ದೇ ಬರ್ತಾ ಇರುತ್ತೆ. ಆಮೇಲೆ ರೀಲ್ಸ್ ತೆಗೆದ್ರು ಇವರೇ ಬರ್ತಾರೆ, TV ಹಾಕಿದ್ರು ಇವರೇ ಬರ್ತಾರೆ. ಆಮೇಲೆ ಇವ್ರ ಆ್ಯಕ್ಟ್ಗೆ
ಅದಕ್ಕೆ ಹೊಸ ಟಿವಿ ತಗೊಬಂದವ್ರೆ.
ನಮ್ಮ ಮನೆಗಲ್ಲ ಗೈಸ್, ನಮ್ಮ ಅಮ್ಮನ ಮನೆಗೆ.
ಚೆನ್ನಾಗಿದೆ ಟಿವಿ. ಎಷ್ಟು ಇಂಚು?
ಇದೇ ಸೇಮ್ ಕಣ.
ಇದು ಯಾವುದೋ ಹಾಕೋರೆ ಗಾಯ್ಸ್, ಹಿಂಗೆ ಹಾಕ್ಬಿಟ್ಟು ಹಿಂಗೆ ಕುಣ್ಸೋರೆ ಹೋಯ್ತವ್ರೆ ನೋಡಿ.
ಇದಕ್ಕಿಂತ ಎಷ್ಟು ಕ್ವಾಲಿಟಿ ಅಮ್ಮನ ಮನೆ ಜಾಸ್ತಿ.
ಹೌದಾ? ಯಾವ ಸೈಜ್ ಇದೆ? ಸೈಜಾ?
ಇದೇ ಸೇಮ್.
ಇನ್ನೂ ದೊಡ್ಡ ಸೈಜ್ ಇಲ್ವಾ?
ಓ ಕುತ್ಕೋ, ಅದೇ ಅಲ್ಲ ಆಚೆ ಹೋಗು ಮತ್ತೆ ಶೋಕೇಶ್ ಇಂದ.
ಗುರು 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 ಅವರು ಚಿಕ್ಕ ವಯಸ್ಸಲ್ಲಿ ಫುಲ್ಲು ಕಪ್ಪಗಿದ್ರು ತಾನೆ, ನೋಡೋಕ್ಕೆ ಆಯ್ತಾರಿಲ್ಲ ತಾನೆ.
ಹ್ಞೂ, ಹೌದು.
ಲೇ ಮುಚ್ಚಲೇ, ಓ ನಾಟಕ ಆಡ್ಬೇಡ
ಇವಾಗ ಅರ್ಶಿನ ಕಾಫಿ ಪುಡಿ ಹಾಕಿ ಟೊಮೊಟೊ ಗಿಮೊಟೊ ಹಾಕಿ ಸ್ವಲ್ಪ ಬೆಳ್ಳಕ್ಕಾಗ್ಬಿಟ್ಟವ್ರೆ.
ನವೀನ, ನೀನ್ ಸುಳ್ಳೆಲ್ಲ ಹೇಳ್ಬೇಡ ನವೀನ, ನಿಜ ನಮ್ಮ ಚೆನ್ನಾಗಿ.
ಹ್ಞೂ ಗೈಸ್, ನನ್ಕಿಂತ ಮಸ್ತ್ ನಾನೇ ನಮ್ಮ ಮನೇಲಿ ನಾನೇ ಫಿಗರು.
ನೀವೇ ಮಸ್ತು ಅಂದರೆ ನಿಮ್ಗಿಂತ ಖರಾಬಿದ್ರು ಅವರು.
ಮುಚ್ಚಲೇ.
ಇವಾಗ ಸ್ವಲ್ಪ ಅದು ಇದು ಹಾಕೊಂಡು ಅರ್ಶಿನ, ಟೊಮೊಟೊ, ಅಲೋವೆರಾ, ಆಮೇಲೆ ಕಾಫಿ ಪುಡಿ, ಆಮೇಲೆ ಚೆನ್ನಾಗಿ ಬಿಸಿನೀರು, ಆಮೇಲೆ ಸ್ಟೀಮು ಗೀಮು ಏನೇನು ಹಾಕಿ ನ್ಯಾಚುರಲ್ ಆಗಿ ರೆಡಿ ಆಗ್ಬಿಟ್ಟವ್ರೆ.
ಅದು ಇದು ಹಾಕಿ
ಆಯ್ತಪ್ಪ, ಫೇಸ್ ಸ್ಕಿನ್ ಹಚ್ತೆ. ಇಲ್ಲಿ ಕಾಲ್ ನೋಡಿ ಗೈಸ್, ಕಾಲೇನಾದ್ರು ಕಪ್ಪು ಇದೆಯಾ?
ಹಂಗೆ ಕಂಟಿನ್ಯೂ ಮಾಡಿ ಬಾಸ್, ಒಂದು ನಿಮಿಷ ಫೋನ್ ಬರ್ತೈತೆ ಇಂಪಾರ್ಟೆಂಟ್.
ನೋಡಿ ಗೈಸ್, ನನ್ನ ಕಾಲೇನಾದ್ರು ಕಪ್ಪಿದೆಯಾ? ಹೋಗ್ಲಿ, ಇಲ್ಲಿ ನೋಡಿ ಗೈಸ್, ಇದೆಲ್ಲ ಹೆಂಗೆ? ಇದಕ್ಕೇನಾದ್ರು ಫೇಸ್ ಮಾಡ್ಬಾಕಿದ್ದೀನ, ಮಾಸ್ಕ್ ಹಾಕಿದ್ದೀನ, ಏನು ಹೇಳಿ?
ಗಾಯ್ಸ್, ಏನು ಗೊತ್ತಾ, ನಾನು ಸ್ವಲ್ಪ ಕಪ್ಪುಗಿದ್ದೆ, ಇವಾಗ ಸ್ವಲ್ಪ ಬೆಳ್ಳಕ್ಕಾಗಿದ್ದೀನಿ. ಅದಕ್ಕೆ ಕಾರಣ ಇವರೇ. ಇನ್ನೂ ಬೆಳ್ಳಕ್ಕೆ ಮಾಡೋಣ ಅಂತ ಏನೋ ಮಾಡ್ತಾ ಇದ್ದಾರೆ.
ಸ್ವಲ್ಪ
ಕೇಳ್ರಿ, ನಾನು ರಿವ್ಯೂ ಕೊಡ್ತಾರೆ. ಹೆಂಗಿದೆ ಬ್ರಾಸ್? ಕಪ್ಪುಗಿದೆ ತಾನೆ ಇವಾಗ? ಖರಾಬಾಗಿ ಕಾಣಿಸ್ತಾ ಇದ್ದಾನೆ.
ಇವಾಗ ಒಂದ್ ದಿವಸ ಕಾಣ್ತಾರೆ, ಎರಡನೇ ದಿವಸ ತಿರ್ಗಾ ಆಚೆ ಕಡೆ ಹೋದ್ರೆ ಅದೇ ಕತೆ ಬರುತ್ತೆ. ಒಂದೇ ಮೂರ್ ಮೂರ್ ದಿವ್ಸಕ್ಕೆ ಮಾಡ್ಕೋತಾ ಇರ್ಬೇಕು. ಅದಕ್ಕೆ ಬ್ರೋ ಬೇಗ ಒಂದು ಹುಡುಗಿ ನೋಡಕ್ ಮದ್ವೆ ಆಗ್ಬಿಡು, ನಿನ್ಗೆ ಈ ಥರ ಫೇಶಿಯಲ್ ಗೀಶಿಯಲ್
ನೀ
ಅವಳೇ ಮಾಡ್ಕೊಡ್ತಾಳೆ.
ಎಲ್ಲ. ಹಾ
ಅವರೇ ಹುಡುಕ್ತೀನಿ ಅಂತ ಅಂದವ್ರೆ. ನೀನು ಹೇಳು ಬ್ರೋ, ಇವಾಗ
ಏನು ಹೇಳೋದು?
ಯಪ್ಪ, ಹುಡುಗಿ ಹುಡ್ಕೋ
ಬೆಳ್ಳಕ್ಕಾಗಿ ಅಂತಾನೆ.
ಹ್ಞೂ, ಬೆಳ್ಳಗೆ ಆಗೇ ಇದೆಯಲ್ಲ,
ಸವಾಸನೆ ಬೇಡಪ್ಪ ನನಗಂತೂ.
ಮಿರರಲ್ಲಿ ಹೋಗಿ ತೋರಿಸ್ಕೊಬತ್ತೀನಿ, ಮಿರರ್ ಹೋಗಿ.
ಒಂದು ಸ್ವಲ್ಪ ಬೆಳ್ಳಗೆ ಕಾಣ್ತಾ ಇದೆಯಾ ನೋಡಿ.
ಶಿವಬ್ರ ಶಿವಬ್ರ ಯಾವ ಲಾಗ ನೋಡು, ಫಸ್ಟ್ ಮೊಬೈಲ್ ತಗೊಳಕ್ ಕೊಡ್ತಾರಲ್ಲ, ಏನಾರು ಹೇಳಿ ಬ್ರೋ ಅಂದ್ರೆ ಏನ್ ಹೇಳಿ, ಎಲ್ಲ ಲಾಗೋದು ಹಿಂಗೆ ಹೇಳಿರೋದು.
ಅಲ್ವಾ ಚಿನ್ನ? ಹ್ಞೂ,
ನಾನು ಅಬ್ಸರ್ವ್ ಮಾಡಿದ್ದೀನಿ.
ಅಬ್ಸರ್ವ್ ಮಾಡೋನೆ.
ಮಾತೇ ಆಡಲ್ಲ ಅಪ್ಪ ಅಣ್ಣ. ಇವತ್ತು ನನ್ನ ಬ್ಲಾಗಲ್ಲೇ ಮಾತಾಡಿರೋದು. ನಾನು ಏನು ಕೇಳೇ ಇಲ್ಲ ಅಂದ್ರೂ ಮಾತಾಡೋರು ಇವತ್ತು ನನ್ನ ಬ್ಲಾಗಲ್ಲಿ.
ಫಸ್ಟ್ ಇರೋದೇ ಏನ್ ಗೊತ್ತಾ
ಅದಕ್ಕೆ ಬ್ರೋ ಗೊತ್ತು, ನೀನು ನನ್ನ ಬೆಳೆಸ್ಬೇಕು ಅಂತ ಇದೆಯಾ ನೀನು, ನನಗೆ ಗೊತ್ತು. ಅದಕ್ಕೆ ಮಾತಾಡಿರೋದು ಬಸ್ ಅವರು. ನೋಡ್ರಿ, ನನ್ನ ಹತ್ರಲ್ಲಿ ಏನು ಕೇಳಿಲ್ಲ, ಅವರೇ ಮಾತಾಡೋರೆ.
ಇಬ್ರೋ, ಇದ್ರಲ್ಲಿ ಯಾವ ಕಾಟೇರಮ್ಮ ದೇವಸ್ಥಾನದಲ್ಲೂ ಅಷ್ಟೇ, ನೀವು ಹೋಗಿದ್ದೀರಾ, ಹಿಂಗ್ ತೆಗೀರಿ, ಹಿಂಗ್ ಇಕ್ರಿ ಶಿಬ್ರ ಏನಾರು ಹೇಳಿದ್ರೆ ಏನ್ ಹೇಳಿ, ಏನ್ ಮಾತಾಡ್ಬೇಕು?
ಏನು ಮಾತಾಡೋದು ಅಷ್ಟೇ.
ಆದ್ರೆ ವಿವೇಕ್ ಅವ್ರು ಹಂಗಲ್ಲ, ಈಗ ಇಕ್ಕೊಂಡು ಏನಾರು ಹೇಳ್ರಿ ಅಂದ್ರೆ ತಿಂದ ಬೀಜ ಬೀಜ
ಏ ತಿಗ ಮುಚ್ಕೊಂಡ್ ಬರೋದು.
ಅಂತಾರೆ. ಓ, ಇವ್ರು ಹಾಕೋತಾರ ನೋಡಿ, ನನಗೆ ಹಾಕ್ತಿರೋ ಬಸ್. ನೀವೇನು ಬಸ್ ನೀವು? ಇವ್ರು ಹಾಕೋತಾರ ನೋಡಿ, ಇವರು ಬೆಳ್ಳಕ್ಕಾಗೋಣ ಅಂತ ಅಂದ್ಬಿಟ್ಟು.
ಇರು, ನಾಳೆ ಆಫೀಸ್ ಬೇರೆ ಹೋಗ್ಬೇಕಲ್ಲ, ಸ್ವಲ್ಪ ಹುಡುಗರುಗಳು ನೋಡ್ತಾರಲ್ಲ, ಸಖತ್ತಾಗಿ
ನೀನೇನೋ ಹೇಳ್ದ, ಸ್ಕ್ರೀನ್ ಮಿರರಿಂದ ರೆಕಾರ್ಡ್ ಮಾಡ್ಕೊಂಡ್ರೆ ಎಲ್ಲ ಕಡೆ ಹಂಗೆ ಸೇಮ್ ಕಳಿಸ್ಕೋಬೋದು ಅಂತ.
ಹಿಂಗೆ ಒಂದೇ ಏಟು ಹೊಡಿತಾರೆ ಆಮೇಲೆ ಎಲ್ಲ ಸೇರಿ.
ಹೋಗ್ಬೇಕು. ಸಖತ್ತಾಗಿ ಹೋಗಿದ್ರೆ ಅವಾಗ ಸ್ವಲ್ಪ ಮರ್ಯಾದೆ ಕೊಡ್ತಾರೆ.
ಹಂಗೆ ಮಕ್ಕಳಿಗೆ ನೀರು ಹಾಕ್ಬಿಟ್ಟು ಒರ್ಸ್ಕೊಂಡು ತಾನೇ ಹಾಕೋಬೇಕು. ಕಣ್ಣತ್ರ ಎಲ್ಲ ಕಾಜಲ್ ಹಂಗೆ ಐತೆ.
ಅದು ಬೇಕು ಅಂತಲೇ ಬಿಟ್ಟೆ ಅದು.
ಹೌದಾ?
ಹ್ಞೂ ಹ್ಞೂ ಬನ್ನಿ.
ಹಾಕೊಳ್ಳೋದು
ಬನ್ನಿ ಗಾಯ್ಸ್, ನನಗೆ ಹಾಕ್ತಾರೆ. ಇಲ್ಲೇ ಹಾಕ್ತೀರಾ ಬಸ್?
ಹ್ಞೂ
ಹಾಕಿ ಕುತ್ಕೋಲ
ಕುತ್ಕೊಳ್ಳ.
ಕೂತ್
ಫಸ್ಟಿಗೆ ಭಾಷೆ ಬಿಡಿಸ್ಬೇಕು ನಿನ್ಗೆ. ಅದೇನದು ಒಳ್ಳೆ ಅಸಹ್ಯ. ಹಾಂ, what is that Santo fox ಅವ್ರೆ?
ಅದೇನೋ ಇದು ಹಂಗೆ ಓದ್ತೈತೆ ವಿಡಿಯೋ.
ಯಾವುದು?
ನಂದು ನಿಂದು.
ಹಾಂ ಹಾಂ, ಮುಚ್ಚಲಿ. ನಂದು ರವಿದಾ?
ನಂದು ನಿಂದು ಇವಾಗ ಹಾಕಿರೋದು.
ಎಷ್ಟು ಹೊಡೈತೆ ಹೇಳು?
ಆಗಲೇ ಒಂದು 5,000 ಹೋಗಿರ್ಬೇಕು.
ಹ್ಞೂ ಓ ಸಂತು ಬಾಂಡ್ಲಿ ಇಲ್ಲೆಲ್ಲ.
ಅದನ್ನ ಹೇಳು ಅಂತ ಯಾರಂದ್ರ ಅದೇನು ಗೊತ್ತಾ ಗಾಯ್ಸ್, ನನಗೆ ಅದು ಸ್ವಲ್ಪ ಆ ಟೈಮಲ್ಲಿ ಹುಷಾರಿಲ್ಲ, ಸ್ಟಿಚ್ ಹಾಕಿದ್ರು ತಲೆಗೆ. ಸೊ ಹಂಗಾಗಿ ಅದು ಹಂಗಾಗಿದೆ.
ಕಣ್ಮೇಲೆ ಮಾಡು, ಕಣ್ಮೇಲೆ ಮಾಡೋ. ಸೌಂಡ್ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಒದ್ರೆ ಹೆಂಗಿರುತ್ತೆ ಗೊತ್ತಾ?
ಬನ್ನಿ ಗಾಯ್ಸ್, ಹಂಗೆ ಕಂಟಿನ್ಯೂ ಮಾಡ್ತೀನಿ ಇದಾದಮೇಲೆ.
ಹಾಕೊಳ್ಳ ಇವಾಗ.
ಫೈನಲಿ ಗಾಯ್ಸ್, ನಾನು ಹಾಕ್ಸ್ಕೊಂಡಾಯ್ತು, ಇವರು ಹಾಕೊಂಡಾಯ್ತು.
ಕಣ್ಮೇಲೆ ಮಾಡು. ಕಣ್ಣು ಮಕ್ಕ ಆಯ್ತು.
ಇವರು ಅಲ್ಲಿ ಕಣ್ಣು ಹೆಂಗೆ ಬಿಡ್ತಾರೋ, ಶಂಕರ್ನ ಹಾಕ್ತಾರ.
ಈ ಕಡೆ ತಿರುಗು, ಆ ಕಡೆ ತಿರುಗಿಸು ಫೇಸು.
ಈ ವಾರ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿಲ್ಲ ಗಾಯ್ಸ್,
ಹೌದು ಗೈಸ್,
ಬೇಜಾರಾಗ್ತಿದೆ.
ನೆಕ್ಸ್ಟ್ ವೀಕ್ ಹೋಗೋಣ. ಕಣ್ಮೇಲೆ ಮಾಡು.
ಹಿಂಗೆ ಒಂದು ರೌಂಡ್ ವಾಕಿಂಗ್ ಹೋಗ್ಬೋದು ಬ್ರೋ ನಾವು ಬೇಕಾದ್ರೆ ಇವಾಗಲೂ. ಅಷ್ಟೊತ್ತು ಒಣಗ್ಬಿಡುತ್ತೆ ತಾನೆ. ಇವ್ರಿಗೂ ಹಾಕ್ಬಿಡ್ರಿ ಇವಾಗ.
ಅವ್ನು ಮಾಡಿಸ್ಕೊಳಲ್ಲ ಇವತ್ತು, ಮಾಡಬಾರ್ದು ಇವತ್ತು ಮಾಡಿಸ್ಕೊಂಡು.
ಹೌದಾ?
ಸೋಪೇ ಹಾಕ್ಬಾರ್ದು. ಸೋಪ್ ಹಾಕ್ತೀರೋ ನೀನು?
ಏನು ಮಾಡಿಸ್ಕೊಂಡ್ರಿ?
ಸೋಪ್ ಹಾಕ್ಬಾರ್ದು. ಸೋಪ್ ಹಾಕಿದ್ರೆ ಹೋಗ್ಬಿಡುತ್ತೆ, ಅದೇನು ಬರಲ್ಲ ಎಫೆಕ್ಟ್. ಒಂದು ನಾಳೆ ಬೆಳಗ್ಗೆವರೆಗೂ ಸೋಪ್ ಹಾಕ್ಬೇಡ್ರ ನೀವು ಇವಾಗ.
ಹೌದಾ?
ಆ ಕ್ರೀಮ್ ಹಚ್ಕೊಂಡ್ರೆ ಮಾತ್ರ ಸೋಪನೇ ಹಾಕ್ಬಾರ್ದು. ನೋಡಿದ್ರೆ ಅವಳು ಹೇಳಿಲ್ವ ಅವಳು?
ಅವಳಿಗೇನೋ ಗೊತ್ತೇ ಇಲ್ಲ ಅದು.
ನೋಡಿ ಗಾಯ್ಸ್,
ಗೈಸ್, ಇವಾಗ ಆ್ಯಕ್ಚುಲಿ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ರಾತ್ರಿ 11 ಗಂಟೆ ಆಗಿದೆ. ಇವಾಗ ನೆನಪಿಸ್ತಾ ತೂತು ಮಾಡ್ದೇನೋ ಶಿವಪ್ಪ? ಏಯ್ ತೂತು ಮಾಡ್ದಪ್ಪ ಕಂದಪ್ಪ,
ನೋಡಿ.
ತೋರಿಸ್ರಿ ಬಾಟ್ಲು ತೂತು ಮಾಡಿರೋದು.
ತೋರ್ಸು.
ನೋಡಿ ಗಾಯ್ಸ್, ಇಲ್ಲೆಲ್ಲ ತೂತು ಮಾಡಿದೆ.
ಹಿಂಗೆ ನಾ ಇನ್ನೂ ಮಾಡ್ಬೇಕು ಚಿನ್ನು, ಬರಲ್ಲ
ಇನ್ನೂ ಮಾಡಬೇಕು
ಏಯ್, ಇನ್ನ
ನೀರು.
ಬ್ರೋ.
ಯಾಕೆ ಮಾಡ್ಬೇಕಲ್ಲಿ? ಇಷ್ಟೇ ಸಾಕು.
ಆಯಿತು, ಒಂದು ನಿಮಿಷ ಬಾಟ್ಲ್ ತುಂಬ, ನೀರು ತುಂಬ, ನೀರು ತುಂಬ, ಮುಚ್ಚಳ ಹಾಕು.
ನೀರು ತುಂಬ ಮುಚ್ಚಳ ಹಾಕೊಂಡು ಟ್ರೈ ಮಾಡಿ, ಬರಲ್ಲ ತಾನೆ?
ಬರಲ್ಲ ಬಿಡು ಬ್ರೋ.
ಬರಲ್ಲ ಅದು, ಬೇಜಾನ್ ಮಾಡಬೇಕು ತೂತು.
ಇನ್ನೂ ಮಾಡ್ಬೇಕು ತೂತು.
ಏನು ಫುಲ್ ಹ್ಯಾಂಗ್
ಸೂಜಿಲಿ ದಪ್ಪ ಬರುತ್ತೆ, ಇದೇ ಥಿಕ್ನೆಸ್, ಅದು ನೀಟಾಗಿ ಚುಚ್ಬೇಕು.
ಈ ಅದು ಜಾಸ್ತಿ ಬರುತ್ತೆ ಕಣಪ್ಪ, ಚುಯ್ ಅಂತ ಬರಬೇಕು.
ಚುಯ್ ಅಂತ ಬರು, ಚುಯ್ ಅಂತ.
ಡಿಫ್ರೆಂಟಾಗಿ ಮಾಡಬೇಕು.
ಏ ಹೋಗಿ ಫೇಸ್ ವಾಶ್ ಮಾಡ್ಕೊ ಬರಲೇ, ಸಾಕು ಲೇ.
ಆಗೋಯ್ತಾ ಟೈಮು?
ಅಯ್ಯ ಹೋಗೋನೆ
ಓ, ನಮ್ಮನೆ 2 ನಿಮಿಷ ಎಕ್ಸ್ಟ್ರಾನೇ ಆಗ್ಬಿಡೈತೆ. 35 ಹೋಗೋಣ ಅನ್ಕೊಂಡೆ, 37 ಆಗ್ಬಿಡೈತೆ.
ನೋಡಿ, ತೊಳೆಯಕ್ಕೆ ಹೋಯ್ತಾ ಇದ್ದಾನೆ.
ಅಪ್ಪ. Thank you ಕಣಪ್ಪ ನೀರು.
ದಿವಸಕ್ಕೆ ಅದನ್ನ ತೊಳಿತಾರ ಪರವಾಗಿಲ್ಲ, ಮಗ ಮಾತ್ರ ಮೂರು ಸತಿ ತೊಳಿತಾರೆ.
ಏಯ್ ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತೆ.
ತೋರ್ಸು. ಬರ್ತಾ ಇರಲ್ಲ, ಅದಕ್ಕೆ ಹಂಗೆ ಆಡ್ತಾವನೆ.
ನೋಡ್ರಿ, ಹೆಸರೇ ಬರಲಿ.
ನೀರು ಆ ಕಡೆ ಆ ಕಡೆ.
ಏನ್ ಬಾತ್ ತೆಗಿಯೋದು?
ಸ್ವಲ್ಪ ಮಾಡಿದ್ರು ಅದೇನೆ.
ಇಲ್ಲಿ ಇಲ್ಲಿ ಮಾಡು ಬಾವಾ, ಇಲ್ಲಿ ಮಾಡು. ಇಲ್ಲಿ ನಾನು ಸ್ವಲ್ಪ ಮಾಡಿದ್ನಾ? ಏ ಇಷ್ಟೆಲ್ಲ ಇನ್ನೂ ಮಾಡ್ಬೇಕು ಜೋರಾಗಿ.
ಇನ್ನೇ ಬರ್ಬೇಕು ಚಿನ್ನು, ಜಾಸ್ತಿ ಬರಬೇಕು.
ಇನ್ನ ಮಾಡ್ರಿ, ಇನ್ನ ಮಾಡ್ರಿ.
ತಗೊಂಬ ಇಲ್ಲಿ.
ಗೈಸ್ ನೋಡಿ, ವಿಡಿಯೋಗೋಸ್ಕರ ಮಳೆನೇ ಉಯಿಸ್ಬಿಟ್ರು.
ನೀನು ನನಗೆ ಫುಲ್ಲು ಮಲ್ಕೊಂಡಿರೋಳನ್ನ ಎಬ್ಬಿಸ್ಬಿಟ್ಟು ನಿದ್ದೆನೇ ಗೆಡ್ಸ್ಬಿಟ್ಟಿದ್ಯಾ ನೀನು. ಹಂಗೆ ಮಾಡ್ಸಿದ್ಯಾ, ನೀರೆಲ್ಲ ನೀರು ಹಾಕಿದೆ ಅವಳು.
ಅಯ್ಯೋ, ಇಲ್ಲಿ ನೋಡಿ ಇಲ್ಲಿ ಮಾತ್ರ
ತೋರ್ಸು ವಿಡಿಯೋ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಳು ಯಾವುದೋ ಒಂದು ವಿಡಿಯೋ ಹುಡುಕ್ತವಳೆ.
ಜೋರಾಗಿ ಹೇಳಿ.
1:30 ನೈಟಿನಲ್ಲಿ ಒಂಟಿ ರೋಡಿನಲ್ಲಿ ಸಾಂಗ್ ಹುಡುಕ್ತವಳೆ, ಸಿಗ್ತಾ ಇಲ್ಲ. ಹೆಂಗೆ ಸಿಕ್ಕೈತೆ ನೋಡ್ರಿ.
ಸಾಂಗ್ ಹಂಗೆ ಕಳಿಸ್ತಾಳಿರೋ ಬಂದು ಹಿಡಿದೀನಿ ನೀವು.
ಯೂಟ್ಯೂಬಲ್ಲಿ ಹೊಡೀರಿ, ಬರುತ್ತೆ ಬಾಸ್ ಯೂಟ್ಯೂಬಲ್ಲಿ.
ಏ ನೀನು ಜಾಸ್ತಿ ಮಾತಾಡ ನೀನು.
ಏನು ಮಾಡ್ತಾ ಇದ್ದೀರಿ ಇವಾಗ? ಏನು ಮಾಡಬೇಕು ಅಂತ?
1:30 ನೈಟಿನಲ್ಲಿ ಒಂಟಿ
ನೋಡಿ ಫ್ರೆಂಡ್ಸ್, ನಮ್ಮ ಏರಿಯಾದಲ್ಲಿ ಊರಬ್ಬ ನಡೀತೈತೆ, ಲೈಟ್ ಹಾಕವ್ರೆ. ಅದಕ್ಕೆ ಅಕ್ಕಪಕ್ಕ ಯಾರಿಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಬಂದಿರೋದು ನಾವು ಇವತ್ತು.
ಆದರೂ ನೆನಪು ನಾಳೆ ಬೆಳಿಗ್ಗೆ ನೋಡ್ಕೊಳ್ಳಿ.
ಸೊ ನೋಡಿದ್ರಲ್ಲ ಇವತ್ತು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ವೀಕೆಂಡ್ ಅಮ್ಮ ಮನೆಗೆ ಹೋಗಿ ಅಲ್ಲೆಲ್ಲ ಫುಲ್ ವೀಡಿಯೋ ಮಾಡ್ಕೊಂಡು ಮಸ್ತಾಗಿ ರೀಲ್ಸ್ ಎಲ್ಲ ಮಾಡಿದ್ದೀವಿ. ಸೊ ರೀಲ್ಸ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಕಾನ್ಸ್ಟೆಂಟ್ ಸಪೋರ್ಟ್ಗೆ ಲವ್ you.